ಸರ್ ನಮಸ್ತೆ, ನಿಮ್ಮ ನರ್ಸರಿಗೆ ಬಂದಿದ್ದೀವಿ.
ನಮಸ್ಕಾರ. ಹೌದು
ತುಂಬ ಹೆಸರಿದೆ ಅಂತ ಗೊತ್ತಾಯಿತು ನಿಮ್ಮ ನರ್ಸರಿದು. ಮತ್ತು ಸೀಬೆ ಮತ್ತು ಆ್ಯಪಲಲ್ಲಿ ಒಂದೊಳ್ಳೆ ಸಸಿಗಳು ಕೊಟ್ಟು ಒಂದೊಳ್ಳೆ ಹೆಸರು ಮಾಡಿದ್ದೀರಾ ಅಂತ ಗೊತ್ತಾಯಿತು.
ಹೌದು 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 ಫಸ್ಟು ಚಿಕ್ಕಬಳ್ಳಾಪುರಲ್ಲಿತ್ತು ಲಾಕ್ಡೌನ್ ಮುಂಚೆ. ಅಲ್ಲಿ ಸ್ವಲ್ಪ ಲೇಬರ್ ಸಮಸ್ಯೆ ಆಗಿ ನೀರಿನ ಸಮಸ್ಯೆ ಆಗಿ ನಾವು ಧರ್ಮವರಮಲ್ಲಿ ಫಸ್ಟ್ ನರ್ಸರಿಲಿ ಮಾಡಿದ್ದು. ಅಲ್ಲಿ ಬಂದು ಹತ್ತು ಎಕರೆ ಮದರ್ ಪ್ಲಾಂಟ್ ಮಾಡಿದ್ದೀವಿ, ಎರಡೂವರೆ ಎಕರೆ ನರ್ಸರಿ ಇದೆ. ಓಕೆ, ನಮ್ಮದು ಸೀಬೆ ಗಿಡ ಜಾಸ್ತಿ, ಗೋವಾ ಫಾರ್ಮಿಂಗು. ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಚಕ್ರಪಾಣಿ ಯಾದವ್ ಅಂತ. ಚಕ್ರಪಾಣಿ ಯಾದವ್ ಅಂತಲೇ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ನೋಡ್ಬೋದು ನಾವು ಹೇಗೆ ಏನು ಯಾವ ಥರ ಮಾಡ್ತೀವಿ, ಮದರ್ ಪ್ಲಾಂಟ್ ಹೇಗಿದೆ ಅಂತ ಎಲ್ಲ ನೋಡ್ಬೋದು ಅದರಲ್ಲಿ. ಓಕೆ, ಈಗ ಅಲ್ಲೊಂದು ನರ್ಸರಿ ಇದೆ. ಈಗ ನಾವು ಒಂದು ಮೂರು ತಿಂಗಳಿಂದ ಚಿಕ್ಕಬಳ್ಳಾಪುರ ಹತ್ರ Peresandra national highway, Bengaluru national highway ಅದು.
ಹ್ಞೂ ಹ್ಞೂ
ಓಕೆ, ಅಲ್ಲಿ ಮಾಡಿದ್ದೀವಿ. ಅಲ್ಲಿ ನ್ಯಾಷನಲ್ ಹೈವೇ ಅದನ್ನು ತೋರಿಸ್ಬೋದು ನೀವು. ಇದು Bengaluru to Hyderabad, Bengaluru to Hyderabad national highway.
ಹಾಂ sir. ಹ್ಞೂ ಹ್ಞೂ ಹ್ಞೂ
ಇದು ಬಂದು ಸಾದಲಿ ಕ್ರಾಸ್ ಬರುತ್ತೆ, ಆಂಜನೇಯ ದೇವಸ್ಥಾನ ಬರುತ್ತೆ.
ಹಾಂ ಸರ್, ದೇವಸ್ಥಾನ ಇದೆ ಅಲ್ಲಿ.
ಹಾಂ, ಆಂಜನೇಯ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲೇ ರೈಟ್ ಸೈಡ್ ಮೇಲಕ್ಕಿರೋದು ನರ್ಸರಿ ಇದು, ಪೆರೇಸಂದ್ರದ್ದು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅದು.
ಹ್ಞೂ
ನಾವು ಈಗ ಶುರು ಮಾಡಿದ್ದೀವಿ ಇಲ್ಲಿ. ಸುಮಾರು ಜನ ನನಗೆ ಇದು ಮಾಡ್ತಾಯಿದ್ದಾರೆ, ಯಾಕಂದ್ರೆ ನಾವು ಪ್ರಾಜೆಕ್ಟ್ ವರ್ಕ್ ಮಾಡ್ತೀವಿ, ಐದು ಎಕರೆ ಹತ್ತು ಎಕರೆ ಮಾಡ್ತೀವಿ. ಅದು ಡಿಸ್ಕಸ್ ಮಾಡೋಕ್ಕೆ ಅಷ್ಟು ದೂರ ಅಂತಂದರೆ ಕಷ್ಟ ಆಗ್ತದೆ ಅಂತ ಹೇಳ್ತಾಯಿದ್ರು. ಆಮೇಲೆ ಇನ್ನು ಇನ್ನೊಂದು ಕಾರಲ್ಲಿ ನೂರು ಗಿಡ ಇನ್ನೂರು ಗಿಡ ತೊಗೊಂಡವ್ರಿಗೆಲ್ಲ ಮತ್ತು ಹೋಮ್ ಗಾರ್ಡನಿಂಗ್ ಮಾಡ್ಕೊಂಡವ್ರಿಗೆಲ್ಲ ತುಂಬ ಅನುಕೂಲ ಆಗತ್ತಂತಲೇ ಇವಾಗ ಇಲ್ಲಿ ಮಾಡಿದ್ದೀವಿ ನರ್ಸರಿನ. ಓಕೆ, ಇಲ್ಲಿ ಆ್ಯಪಲ್ ತೋಟ ಮಾಡಿದ್ದೀನಿ, ಆಮೇಲೆ ಸೀಬೆ ತೋಟನೂ ಮಾಡಿದ್ದೀನಿ ಇಲ್ಲಿ. ಆಮೇಲೆ ಗಿಡಗಳೆಲ್ಲ ಇಲ್ಲಿ ಇಟ್ಟಿದ್ದೀವಿ, ಆಲ್ಮೋಸ್ಟ್ ಒಂದು ನಾಲ್ಕೈದು ಸಾವಿರ ಗಿಡಗಳನ್ನ ಸ್ಟಾಕ್ ಇಲ್ಲಿ ಇಟ್ಟಿದ್ದೀವಿ. ಮತ್ತು ಈ ಭಾಗದಲ್ಲೂ ಸುಮಾರು ನಾವು ದೇವನಲ್ಲಾಗಲಿ, ಕೋಲಾರ ಆಗಲಿ, ಹೊಸಕೋಟೆ ಮತ್ತು ಸೂಲಿಬಲೆ, ಶಿಡ್ಲಘಟ್ಟ ಮತ್ತು ದೊಡ್ಡಬಳ್ಳಾಪುರ, ಗೌರಿಬಿದನೂರು ಈ ಭಾಗದಲ್ಲೆಲ್ಲ ಸುಮಾರು ನಾವು ಸೀಬೆ ಗಿಡ ಕೊಟ್ಟಿದ್ದೀವಿ. ಮತ್ತು ಕ ಇಡೀ ಕರ್ನಾಟಕ ಎಲ್ಲ ಕೊಟ್ಟಿದ್ದೀವಿ. ಮೈಸೂರಾಗಲಿ, ಹುಣಸೂರಾಗಲಿ, ಕೆ ಆರ್ ಪೇಟೆ, ಕೆ ಆರ್ ನಗರ, ಮತ್ತು ರಾಮನಗರ, ಬಿಡದಿ, ತುಮಕೂರು, ಹೊಳಲ್ಕೆರೆ, ಹಾಸನ ಡಿಸ್ಟಿಕ್ಕು, ಪ್ರತಿಯೊಂದು ಮೂಲೆಯೂ ನಾವು ಪ್ರತಿಯೊಂದು ಕಡೆಯೂ ಗಿಡಗಳು ಕೊಟ್ಟಿದ್ವಿ. ಎಲ್ಲ ನನ್ನ ಯೂಟ್ಯೂಬ್ ಚಾನಲ್, ಚಕ್ರಪಾಣಿ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಇದೆ. ಓಕೆ, ಇಲ್ಲಿ ಮಾಡಿರೋ ಉದ್ದೇಶ ಏನಪ್ಪ ಅಂತಂದರೆ, ಸುಮಾರು ಜನ ಇಲ್ಲಿ ಬಂದು ಮಾಹಿತಿ ಕೊಳ್ಳೋಕ್ಕೆ, ಆಮೇಲೆ ಕೆಲವೊಂದು ಗಿಡ ಒಂದು ಐದಾರು ಗಿಡ ಹತ್ತು ಗಿಡ ಈ ಥರ ಸತ್ತೋಗ್ತದೆ, ಅವ್ರು ಬಂದು ತೊಗೊಂಡು ಹೋಗೋಕೆ ಅನುಕೂಲ ಆಗುತ್ತೆ. ಆಮೇಲೆ ಹೆಚ್ಚಿನ ಮಾಹಿತಿ ಬೇಕಲ್ಲ, ಈಗ ಗಿಡ ಕೊಡೋದು ಮುಖ್ಯ ಅಲ್ಲ, ಅದರ ಬಗ್ಗೆ ಮಾಹಿತಿ ಬೇಕಲ್ಲ. ಈಗ ನಾವು ಗಿಡ ಕೊಟ್ಟವ್ರಿಗೆಲ್ಲ ಶೆಡ್ಯೂಲ್ ಕಳಿಸ್ತಾ ಇರ್ತೀವಿ, ಇದನ್ನು ಸ್ಪ್ರೇ ಮಾಡಿ, ಇದನ್ನು ಸ್ಪ್ರೇ ಮಾಡಿ, ಮತ್ತು ಈ ಡಿಫಿಷಿಯನ್ಸಿ ಬಂದರೆ ಇದನ್ನು ಮಾಡಿ, ಈ ಡಿಫಿಷಿಯನ್ಸಿ ಬಂದರೆ ಇದನ್ನು ಮಾಡಿ ಅಂತ ಅವರು ಸಂಪೂರ್ಣ ಮಾಹಿತಿಯನ್ನು ರೈತರಿಗೆ ಕೊಡ್ತಾ ಇದ್ದೀವಿ. ಅದರಿಂದ ಅನ್ನೋದನ್ನು ನನ್ನ ಹೆಸರು ಅನ್ನೋದು ಚೆನ್ನಾಗಿದೆ. ಆಮೇಲೆ ಸಾಕಷ್ಟು ಮದರ್ ಪ್ಲಾಂಟ್ನ ಮಾಡಿದ್ವಿ ನಾವು ಸೀಬೆ ಗಿಡಗಳನ್ನ. ನನ್ನ ಯೂಟ್ಯೂಬ್ ಚಾನಲ್ಲಿ ಎಲ್ಲ ಹಾಕಿದ್ದೀನಿ. ತೈವಾನ್ ವೈಟ್ ಆಗಲಿ, ವಿ ಎನ್ ಆರ್ ಬಿಹಿ ಆಗಲಿ, Japanese red diamond, Taiwan light pink super gold, ಆಮೇಲೆ ರಾಯಲ್ ಗ್ರೀನು, ಜಿ ವಿಲಾಸು, ಅಲಹಾಬಾದ್ ಸಫೇದ, ಹಲವಾರು ಗಿಡಗಳನ್ನ ನಾವು ರೆಡಿ ಮಾಡಿದ್ದೀವಿ. ಅಂದರೆ ಈ ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಏನಪ್ಪ ಅಂತಂದರೆ, ಇಲ್ಲಿ ಒಂದು ಎಕರೆ ನಲ್ವತ್ತು ಸಾವಿರ, ಒಂದು ಎಕರೆ ಒಂದು ವರ್ಷಕ್ಕೆ ನಲ್ವತ್ತು ಸಾವಿರ. ಆಮೇಲೆ ನೀರಿನ ಸಪ್ರೇಟ್ ದುಡ್ಡು ಕೊಡಿ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ನೀರು ಸಮಸ್ಯೆ ಇಲ್ಲಿ. ಅದಕ್ಕೋಸ್ಕರ ನಾವು ಧರ್ಮವರಮಲ್ಲಿ ನರ್ಸರಿ ಮಾಡಿದ್ದು. ಅಲ್ಲಿ ಏನು ಗೊತ್ತಾ, ಒಂದು ವರ್ಷಕ್ಕೆ ಒಂದು ಎಕರೆಗೆ ಹತ್ತು ಸಾವಿರ ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿ ನಾವು ಹತ್ತು ಎಕರೆನೂ ಒಂದು ಲಕ್ಷ ಅಷ್ಟೇ ಒಂದು ವರ್ಷ ಬಂದರೆ. ನೀರು ಸಿಕ್ಕಾಪಟ್ಟೆ ನೀರಲ್ಲಿ ಹೆವಿ ನೀರಿದೆ, ಮತ್ತು ಲೇಬರ್ ಕಾಸ್ಟು ಕಡಿಮೆ.
ಹ್ಞೂ ಹ್ಞೂ
ಬೆಳಿಗ್ಗೆ ಏಳು ಗಂಟೆಗೆ ಬಂದು ಸಾಯಂಕಾಲ ಐದು ಗಂಟೆಗೆ ಹೋಗ್ತಾರೆ, ಮುನ್ನೂರೈವತ್ತು ರೂಪಾಯಿ ಅಷ್ಟೇ. ಊಟ ಗೀಟ ನಮ್ಮ ಸಂಬಂಧನೇ ಇಲ್ಲ, ಅವರೇ ತೊಗೊಂಬರ್ತಾರೆ. ಆಮೇಲೆ ನಾನು ಯು ಪಿ ಲೇಬರ್ ಇಟ್ಟಿದ್ದೀನಿ. ಕಳೆದ ಈಗ ಒಂಬತ್ತು ವರ್ಷ ಆಯಿತು ನಾವು ಸ್ಟಾರ್ಟ್ ಮಾಡಿದ್ದು ನರ್ಸರಿ ಫೀಲ್ಡಲ್ಲಿ.
ಆವಾಗಿಂದ ನನಗೆ ಯು ಪಿ ಲೇಬರ್ ಇದ್ದಾರೆ, ಒಂದು ಎಂಟು ಫ್ಯಾಮ್ಲಿ ಇದ್ದಾರೆ. ಅವ್ರಿಗೆ ಅಲ್ಲೇ ಮನೆ ಕಟ್ಟಿದ್ದೀನಿ, ಎರಡು ಮೂರು ಬೈಕು ಕೊಡಿಸಿದ್ದೇನೆ ಅವ್ರಿಗೆ. ಓಕೆ, ಇಲ್ಲೊಂದು ಫ್ಯಾಮ್ಲಿ ಇಟ್ಟು ಇಲ್ಲೊಂದು ಬೈಕು ಎಲ್ಲನೂ ಇದೆ ಅವ್ರಿಗೆ, ಎಲ್ಲ ಫೆಸಿಲಿಟಿನೂ ಇದೆ. ಮತ್ತು ಸ್ಪ್ರೇಗಳು ಮಾಡೋದಾಗಲಿ, ನೀರು ಬಿಡೋದಾಗಲಿ, ಗೇಟ್ ವಾಲ್ ಚೇಂಜ್ ಮಾಡೋದಾಗಲಿ ಪ್ರತಿಯೊಂದು ಅವರೇ ನೋಡ್ಕೊತಾರೆ. ಗಾಡಿಗಳಿದ್ದಾವೆ, ಗಾಡಿ ತೊಗೊಂಡೋಗ್ತಾರೆ, ಲೇಬರ್ನ ಕರ್ಕೊಂಡು ಹೋಗ್ತಾರೆ, ಇದರೆಲ್ಲ ಮಾಡ್ಕೊತಾರೆ. ಎಲ್ಲ ಅನುಕೂಲ ಇದೆ, ತುಂಬ ಅನುಕೂಲ ಇದೆ ಅಲ್ಲಿ. ನಮಗೆ ನೀರಿನ ಸಮಸ್ಯೆ ಇಲ್ಲ, ನಿಮಗೆ ನಮಗೆ ಲೇಬರ್ ಸಮಸ್ಯೆನೂ ಇಲ್ಲ. ಅದರಿಂದ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಯೂಟ್ಯೂಬ್ ಮುಖಾಂತರ ನಾನು ಇದು ಮಾಡ್ತೀನಿ, ಅಲ್ಲಿಂದಲೇ ಡೆಲಿವರಿ ಕೊಡ್ತೀನಿ. ಈಗ ಇಲ್ಲಿ ಇಲ್ಲಿ ಬರ್ಬೋದು, ಇಲ್ಲಿ ಸಾಕಷ್ಟು ಗಿಡಗಳಿದ್ದಾವೆ, ಇಲ್ಲಿ ಸಾಕಷ್ಟು ಗಿಡ ಇಲ್ಲಿ ಬಂದು ನೋಡ್ಬೋದು, ಅವರು ಗಿಡ ನೋಡ್ಬೋದು.
ಹ್ಞೂ ಸರ್.
ಆಮೇಲೆ ಒಂದು ಎರಡು ದಿನಕ್ಕೆ ಅವ್ರಿಗೆ ಡೆಲಿವರಿ ಕೊಡ್ತೀವಿ. ಇಲ್ಲ ಅವ್ರಿಗೆ ನಾಳೆನೇ ಬೇಕು ಅಂತ ನಾಳೆನೂ ಕೊಡ್ತೀವಿ. ಇಲ್ಲಿಂದ ಜಸ್ಟ್ ಏನಿಲ್ಲ, ಒಂದು ಟೂ ಅವರ್ ಜರ್ನಿ ಅಷ್ಟೇ. ನಾವು ಸೆಂಟ್ರದಲ್ಲಿದ್ದೀವಿ ಈಗ.
ಹ್ಞೂ ಹ್ಞೂ ಹೌದು ಸರ್.
ಈಗ ನಾನು ನಾನಿರೋದು ಬೆಂಗಳೂರು, ಬೊಮ್ಮನಹಳ್ಳಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರೋದು. ಓಕೆ, ಈಗ ಬರುವಾಗ ಆನ್ the way ನನಗೆ ಇದು ನೂರು ಕಿಲೋಮೀಟ್ರ್ ಆಗುತ್ತೆ, ಇಲ್ಲಿಂದ ಆ ನರ್ಸರಿ ನೂರು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೋಸ್ಕರ ಈ ಸೆಂಟ್ರ್ ಪಾಯಿಂಟ್ ಅಂತಲೇ ಇದು ಮಾಡ್ಕೊಂಡಿರೋದು. ಓಕೆ, ಇವಾಗ ನೋಡಿದ್ದು ಆ್ಯಪಲ್ಗೆ ಪ್ರಿಪ್ರೇಷನ್ ಮಾಡೋಣ ಅಂತ ಈಗ ಆ್ಯಪಲ್ಗೆ ಕೆಂಪು ಮಣ್ಣು ಹೊಡ್ಸಿದ್ದೀನಿ, ಕಪ್ಪು ಮಣ್ಣು ಹೊಡ್ಸಿದ್ದೀನಿ, ಎರೆಹುಳ ಗೊಬ್ಬರ ಇದೆ ಎಲ್ಲನೂ.
ಹಾಂ ಸರ್.
ಈಗ ನವಂಬರ್ಗೆಲ್ಲ ಆ್ಯಪಲ್ ಗಿಡ ಶುರು ಮಾಡ್ತೀವಿ. ಆ್ಯಪಲ್ ಗಿಡನೂ ಸದ್ಯಕ್ಕೆ ಸ್ಟಾಕ್ ಇದೆ, ಬೇಕಾಗಿರೋರು ಕರೆ ಮಾಡ್ಬೋದು, ತೊಂದರೆ ಏನಿಲ್ಲ. ಓಕೆ, ನವಂಬರ್ ತಿಂಗಳಲ್ಲಿ ಸಹಿತ ನಾವು ಫ್ರೆಶ್ ಗ್ರಾಫ್ಟಿಂಗ್ ಮಾಡ್ತೀವಿ. ಓಕೆ, ಡಿಸೆಂಬರ್ ಜನವರಿ ಬೇಕಾದವರು ಬುಕ್ಕಿಂಗ್ ಮಾಡ್ಕೋಬೋದು. ಆ್ಯಪಲ್ ಗಿಡ ಒರಿಜಿನಲ್ ಪ್ಲ್ಯಾಂಟು. ನಾನು ಹಿಮಾಚಲಕ್ಕೆ ಹೋಗಿ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಲಕ್ಷ ಕೊಟ್ಟು ಮದರ್ ಪ್ಲಾಂಟ್ ಪರ್ಚೇಸ್ ಮಾಡಿದ್ದೀನಿ. ಓಕೆ, ಅದನ್ನು ಕಟಿಂಗ್ ಮಾಡ್ತೀವಿ, ಅಲ್ಲೇ ಗ್ರಾಫ್ಟಿಂಗ್ ಮಾಡ್ತೀವಿ, ತೊಗೊಂಬಂದು ಇದನ್ನು ಮಾಡ್ತೀನಿ. ಓಕೆ, ಅದನ್ನು ನಾನು ಯೂಟ್ಯೂಬ್ ಚಾನಲಲ್ಲಿದೆ. ಓಕೆ, ನಿಮಗೂ ತೋರಿಸ್ತೇನೆ ಅದನ್ನು. ಓಕೆ, ಈಗ ನಾವು ಇಲ್ಲಿ ಆ್ಯಪಲ್ ಗಿಡಗಳನ್ನ ನಾಟಿ ಮಾಡಿದ್ದೀವಿ. ಇದು ಇದೆಲ್ಲ ಮಲ್ಚಿಂಗ್ ಮಾಡಿದ್ದೀನಿ, ಎಲ್ಲ ವೀಡ್ ಮ್ಯಾಟ್ ಹಾಕಿರೋದು.
ಹಾಂ ಸರ್.
ಯಾಕಂದರೆ ಇಲ್ಲಿ ಲೇಬರ್ ಸಮಸ್ಯೆ. ಈ ಮಧ್ಯದಲ್ಲಿ ಬೇಕಾದರೆ ನಾವು ಈ ಟ್ರಾಕ್ಟ್ರಲ್ಲಿ ಬೇಕಾದರೆ ಉಳಿ ಮಾಡ್ಕೋಬೋದು, ಇಲ್ಲಿ ಬೇಕಾದರೆ ಏನಾದರೂ ಬೆಲೆನೂ ಹಾಕ್ಕೋಬೋದು ನಾವಿದು.
ಹ್ಞೂ ಹ್ಞೂ ಹಾಂ ಸರ್. ಹ್ಞೂ ಹ್ಞೂ
ಇದು ಆ್ಯಪಲ್ ಗಿಡ. ಓಕೆ, ಈ ಆ್ಯಪಲ್ನಲ್ಲಿ ಮೂರು ವೆರೈಟಿಗಳಿದ್ದಾವೆ, ನಿಮಗೆ ತೋರಿಸ್ತೇನೆ ಬನ್ನಿ, ನಿಮ್ಗೆ ಯಾವ ಥರ ಏನು ಯಾವ ಥರ ಮಾಡಿದ್ದೀವಿ ಅಂತ.
ಹ್ಞೂ ಸರ್, ಇವಾಗ ಭೂಮಿ ಒಂದು ಮಟ್ಟ ಮಾಡಿಕೊಟ್ರೆ ನೀವು ಡ್ರಿಪ್ಪಿಂಗ್ ಸಿಸ್ಟಮು, ಗೊಬ್ಬರದ ಸಿಸ್ಟಮು ಎಲ್ಲ ಮಾಡಿ ರೆಡಿ ಮಾಡಿಕೊಡ್ತೀರಾ ರೈತರಿಗೆ?
ಹಾಂ, ಎಲ್ಲ ನಮ್ಮ ಕೆಲಸನೇ ಅದು. First I I am actually consultancy, I horticulturist. ನಾನು ಕನ್ಸಲ್ಟೆನ್ಸಿ ನಮ್ಮ ಕೆಲಸನೇ ಅದು. ಈಗ ನರ್ಸರಿ ಮಾಡಿದ್ದೇನಪ್ಪ ಅಂದರೆ ಸುಮಾರು ಜನ ಅಂದ ನನಗೆ ಬರ್ತಾ ನೀವೇ ಒಂದು ಮಾಡಿ ಸರ್ ಅಂತ, ಅದರಿಂದ ನಾನು ಮಾಡಿರೋದು. ಈಗ ಬೇಸಿಕಲಿ ನಾನು ಕನ್ಸಲ್ಟೆನ್ಸಿ ಜಾಸ್ತಿ ಸೀಬೆ ಗಿಡಕ್ಕೆಲ್ಲ ನಾನು.
ಹ್ಞೂ ಹ್ಞೂ
ಓಕೆ, ಇವಾಗ ಏನಪ್ಪ ಅಂದರೆ ನರ್ಸರಿ ಮಾಡಿ ಮದರ್ ಪ್ಲಾಂಟ್ ಹಾಕಿ ನಾವು ಅದನ್ನು ಡ್ರಿಪ್ ಸಿಸ್ಟಮ್ ಎಲ್ಲ ಮಾಡ್ತೀವಿ ನಾವು. Total A to Z farming ಅಂತ ಇರುತ್ತೆ ನಮ್ಮದು. ಅವ್ರ ಭೂಮಿ ಉಳುಮೆ ಮಾಡಿಕೊಟ್ರೆ ಸಾಕು, ನಾವೇ ಡ್ರಿಪ್ ಇರಿಗೇಷನ್ ಮಾಡಿ, ನಾವೇ ಗುಂಡಿ ತೋಡಿ ಗೊಬ್ಬರ ಹಾಕಿ ಅದನ್ನು ಡ್ರಿಪ್ ಇರಿಗೇಷನ್ ಮಾಡಿ ಕನ್ಸಲ್ಟೆನ್ಸಿ ಒನ್ ಇಯರ್ ಅವ್ರ ಕನ್ಸಲ್ಟೆನ್ಸಿನ ಕೊಡ್ತೀನಿ. ಡ್ರಿಪ್ ಇರಿಗೇಷನ್ ಜೇನಿ ಡ್ರಿಪ್ ಇರಿಗೇಷನ್ ಹಾಕೋದು ನಾವು, ಒರಿಜಿನಲ್ ಹಾಕೋದು. ಯಾವುದೇ ಇದ್ರೆ ಬ್ರ್ಯಾಂಡೆಡ್ ಇರುತ್ತೆ ನಿಮಗೆ. ಮತ್ತು ಅದರಲ್ಲಿ ನಿಮಗೆ ವಿತಿನ್ ಸಿಕ್ಸ್ ಮಂತ್ಸಲ್ಲಿ ಏನಾದರೂ ಗಿಡ ಏನಾದರೂ ಒಂದು ನಲ್ವತ್ತು ಮೂವತ್ತು ಗಿಡ ಐವತ್ತು ಗಿಡ ನೂರು ಗಿಡ ಈ ಥರ ಏನಾದರೂ ರಿಪ್ಲೇಸ್ಮೆಂಟು ಕೊಡ್ತೀವಿ ನಿಮಗೆ ಅದನ್ನು.
ಓಕೆ ಸರ್, ಈಗ ಎಷ್ಟು ದಿವಸದ ಗಿಡ ನೀವು ಇಲ್ಲಿ ನಾಟಿ ಮಾಡಿರೋದು ಮತ್ತು ಏನೇನು ಗ್ಯಾಪ್ ಇದೆ ಸರ್ ಇಲ್ಲಿ ಒಂದರಿಂದ ಒಂದಕ್ಕೆ?
ಇಲ್ಲಿ ಯಾಕೆ ಆ್ಯಕ್ಚುಲಿ ಬಂದು ಇದು ನಾನು ಟೆನ್ ಬೈ ಫೈವ್ ಮಾಡಿದ್ದೇನೆ ಆ್ಯಪಲ್ ಗಿಡ. ಇದು ಗಿಡದಿಂದ ಗಿಡಕ್ಕೆ ಐದು ಅಡಿ, ಸಾಲಿನ ಸಾಲಿಗೆ ಹತ್ತು ಅಡಿ ಮಾಡಿರೋದು ಇದು.
ಹಾಂ ಹಾಂ ಹಾಂ
ಓಕೆ, ಇದರಲ್ಲಿ ನಾಲ್ಕು ಗಿಡ ಬಂದು ನಿಮಗೆ ಅನ್ನ ವೆರೈಟಿ ಬರುತ್ತೆ, ಒಂದು ಹರ್ಮನೈಟಿನ ಒಂದು ಡೋರ್ ಸೆಟ್ಟು. ಅಂದರೆ ಹತ್ತು ಗಿಡಕ್ಕೆ ಎರಡು ಗಿಡ ಇದಿರಬೇಕು, ಡೋರ್ ಸೆಟ್ ಒಂದಿರಬೇಕು, ಹರ್ಮನೈಟ್ ಒಂದು ಇರಬೇಕು.
ಹ್ಞೂ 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 ಹ್ಞೂ
ನಾವು ನೂರು ಗಿಡ ಆ್ಯಪಲ್ ಗಿಡ ಕೊಡೋರಿಗೆ ಹತ್ತು ಗಿಡ ಡೋರ್ ಸೆಟ್ ಕೊಡ್ತೀವಿ, ಹತ್ತು ಗಿಡ ಹರ್ಮನೈಟನ್ ಗಿಡ ಕೊಡ್ತೀವಿ. ಆ ಪಾಲಿನೇಷನ್ ಇರಬೇಕು. ಯಾಕಂದರೆ ಕಳೆದ ಮೂರು ನಾಲ್ಕು ವರ್ಷ ಹಿಂದೆ ಹಾಕಿರೋರೆಲ್ಲ ಏನಾಗಿದೆ ಅಂತಂದರೆ ಬರೀ ಹರ್ಮನೆಂಟಿನ ತಂದು ಹಾಕಿದ್ದಾರೆ.
ಹ್ಞೂ
ಓಕೆ, ಹರ್ಮನೆಂಟ್ ಒಂದು ತಂದು ಹಾಕಿದ್ರೆ ಆಗಲ್ಲ, ಅದು ಪಾಲಿನೇಷನ್ ಇರಬೇಕು ಅದಕ್ಕೂ.
ಅದೇ ಒಂದು ಗಂಡು ಒಂದು ಹೆಣ್ಣು ಗಿಡ ಅನ್ನೋದಿರಬೇಕು.
ಹಾಂ, ಈಗ ನಾವು ನೋಡಿ, ಈಗ ಸೀಬೆ ಗಿಡದ ಜೊತೆಗೆ ಕಳೆದ ಐದಾರು ವರ್ಷದಿಂದ ಎಲ್ಲ ಕಡೆ ನಾವು ಆ್ಯಪಲ್ ಗಿಡಗಳು ಕೊಟ್ಟಿದ್ದು, ನಾವು ಎಲ್ಲ ಕಡೆ ಆ್ಯಪಲ್ ಗಿಡ ಕೊಟ್ಟಿದ್ವಿ, ಎಲ್ಲರಿಗೂ ಐವತ್ತು ಮೂವತ್ತು ನಲ್ವತ್ತು ಎಲ್ಲ ಕೊಟ್ಟಿದ್ದೀವಿ. ಅವ್ರದ್ದೆಲ್ಲ ಸಿಕ್ಕಾಪಟ್ಟೆ ರಿಸಲ್ಟ್ ಇದೆ. ಏನಕ್ಕೆ ಅಂತಂದರೆ ಡೋರ್ ಸೆಟ್ ಕೊಟ್ಟಿದ್ದಾನೆ ಅವ್ರಿಗೆ. ಕೆಲವ್ರಿಗೆ ಮಾಹಿತಿ ಇಲ್ಲಾರ್ದೆ ತಂದು ಹಾಕಿದ್ದಾರೆ, ಕೆಲವರು ಕಡ್ಡಿಗಳು ತಂದು ಹಾಕಿದ್ದಾರೆ, ಕಡ್ಡಿಗಳು ತಂದು ಡ್ರಿಪ್ ಇರಿಗೇಷನ್ ಮಾಡಿ ಮತ್ತು ಕಾಲುವೆಯಿಂದ ನೀರು ಬಿಟ್ಟಿದ್ದಾರೆ. ಅದು ಸ ಕರೆಕ್ಟಾಗಿ ಸೆಟ್ ಆಗಲ್ಲ. ಪ್ಯಾಕೆಟಿಗೆ ಹಾಕಿ ಅದಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳು ಕೊಟ್ಟರೆ ಮಾತ್ರನೇ ಗಿಡ ಡೆವಲಪ್ಮೆಂಟ್ ಆಗುತ್ತೆ. ಯಾಕಂದರೆ ಸಿಕ್ಕಾಪಟ್ಟೆ ನಾವು ಬಂಡವಾಳ ಹಾಕ್ತೀವಿ. ಯಾಕಂದರೆ ರೈತರು ಕೊಟ್ಟಿರೋದು ನನ್ನ ಕಡೆ ದುಡ್ಡು ಉಳಿಯಂಗಿಲ್ಲ, ನಾನು ಕೊಟ್ಟಿದ್ದೆ ಅವ್ರ ಕಡೆ ಉಳಿಬೇಕು.
ಹೌದು ಸರ್. ಹೌದು
ಯಾಕಂದರೆ ಅವ್ರು ಕೊಟ್ಟಿರೋ ದುಡ್ಡು ನಾನು ಒಂದಿನ ನೋಡ್ತೀನಿ, ಮರ್ತೋಗ್ಬಿಡ್ತೀನಿ. ನಾವು ಕೊಟ್ಟಿರೋ ಗಿಡ ಪ್ರತಿ ಕ್ಷಣ ಅಂದರೆ ದಿನಕ್ಕೆ ಒಂದು ಸಲ ಆದರೂ ಗಿಡ ನೋಡ್ತಾರೆ ಅವರು. ಅದು ನಮಗೆ ಮೋಸ್ಟ್ ಇಂಪಾರ್ಟೆಂಟು.
ಹೌದು ಹೌದು ಸರ್. ಹೌದು
ಯಾಕಂದರೆ ಅದು ಆ್ಯಪಲ್ಲು ಅವ್ರು ಕೊಟ್ಟ ಮೇಲೆ ನಾನು ಮಾಹಿತಿ ಕೊಡ್ತೀನಿ ಅವ್ರಿಗೆ, ಈ ಸಂದರ್ಭದಲ್ಲಿ ಇದನ್ನು ಮಾಡಿ, ಈ ಡಿಫಿಷಿಯನ್ಸಿ ಬರುತ್ತೆ. ಆ್ಯಪಲ್ಗೆ ಜಾಸ್ತಿ ಬಂದು ಐರನ್ ಡಿಫಿಷಿಯನ್ಸಿ ಬರುತ್ತೆ, ನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಡಿಫಿಷಿಯನ್ಸಿ ಬರುತ್ತೆ. ರೂಟ್ಸ್ ಕೊಡಬೇಕು ಅದು. ರೂಟ್ಸ್ ಖಂಡಿತ ಏನಿದ್ರು ಅದು ಕ್ಲೋರೋಪರಿಪಾಸು ಸಾಪು ಒಂದು ಎರಡು ತಿಂಗ್ಳಿಗೆ ಒಂದು ಸಲ ಕೊಡಲೇಬೇಕು ಅದು, ಇಲ್ಲಾಂದರೆ ರೂಟು ರೂಟದ್ದು ಡ್ಯಾಮೇಜ್ ಬರುತ್ತೆ ಅದಕ್ಕೂ. ಓಕೆ, ಆಮೇಲೆ ಕಾಯಿಗಳಿರೋ ಇರೋ ಟೈಮಲ್ಲಿ ಅದಕ್ಕೂ ಪೊಟಾಶು ಇವೆಲ್ಲ ಕೊಡಬೇಕು ನೀಟಾಗಿ. ಪೊಟಾಶು ಇವೆಲ್ಲ ಕೊಟ್ಟರೆ ಮಾತ್ರ ಗಿಡ ಡೆವಲಪ್ಮೆಂಟ್ ಆಗುತ್ತೆ ನಿಮಗೆ ಅದು. ಇಲ್ಲಾಂದರೆ ಗಿಡ ಅನ್ನೋದು ಡೆವಲಪ್ಮೆಂಟ್. ಮೊದಲನೇ ವರ್ಷ ನೀವು ಏನೂ ಹಾಕಿಲ್ಲ ಅಂದರೂ ಬರೀ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಹಾಕಿದ್ರೆ ಗಿಡ ಡೆವಲಪ್ಮೆಂಟ್ ಆಗುತ್ತೆ ನಿಮಗೆ, ಗಿಡ ಹಾಳಾಗಲ್ಲ. ಮತ್ತು ನಿಮಗೆ ಮೊದಲನೇ ವರ್ಷ ಕಾಯಿ ಬಂದೇ ಬರುತ್ತೆ ನಿಮಗೆ. ಕಾಯಿ ಶೈನಿಂಗ್ ಬೇಕು, ಕಾಯಿ ದಪ್ಪ ಬೇಕು ಅಂತಂದರೆ ನಿಮಗೆ ಖಂಡಿತ ನೀವು ನ್ಯೂಟ್ರಿಯೆಂಟ್ಸ್ ಕೊಡಲೇಬೇಕು. ಅದಕ್ಕೂ ಎಮ್ ಒ ಪಿ ಕೊಡಬೇಕು, ಮ್ಯೂರೇಟ್ ಆಫ್ ಪೊಟಾಶ್ ಕೊಡಲೇಬೇಕು ನೀವು ಅದನ್ನು. ಸಾವಯವ ಸಾವಯವದಲ್ಲಿನೂ ಬೆಳಿಬೋದು, ನೀವು ಮಾಡ್ಕೋಬೋದು. ನಾನು ಮೊದಲನೇದ ನಾವು ಪ್ರೇರಣೆ ಬಂದು ಮೊದಲನೇದಾಗಿ ನಾವು ಸಾವಯವದಲ್ಲೇ ಮಾಡಿ ಅಂತ ಹೇಳ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಜಮೀನುಗಳು ಬೇರೆ ಬೇರೆ ಥರ ಇರ್ತದೆ, ಹಲವಾರು ಬೆಳೆಗಳು ಮಾಡಿರ್ತಾರೆ, ಕೆಮಿಕಲ್ ಜಾಸ್ತಿ ಹಾಕಿರ್ತಾರೆ. ಅಂಥವ್ರಿಗೆಲ್ಲ ನಾವು ಆರ್ಗ್ಯಾನಿಕ್ ಮಾಡ್ತಾ ಇದ್ದೀವಿ, ನಮ್ಮದು ಬರ್ತಾ ಇಲ್ಲ ಅಂತಂದರೆ ಅದಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳು ಕೊಡಬೇಕು. ಜೀವಾಮೃತ, ಗೋಕೃಪಾಮೃತ, ಪಂಚಗವ್ಯ ಇಂಥ ಹಲವಾರು ಇರ್ತವೆ. ಅದರಲ್ಲಿ ಈಗ ಆರ್ಗ್ಯಾನಿಕಲ್ಲೇನೂ ಬಂದಿದ್ದಾವೆ ಎನ್ ಪಿ ಕೆ, ಅವೆಲ್ಲ ಬಿಟ್ಕೋಬೋದು. ಮೊದಲನೇ ವರ್ಷ ನನ್ನ ಸಜೆಷನ್ ಏನಪ್ಪ ಅಂತಂದರೆ ಆರ್ಗ್ಯಾನಿಕ್ಕು ಕೆಮಿಕಲ್ ಎರಡೂ ಮಿಕ್ಸ್ ಮಾಡಬೇಕು ಮೊದಲನೇ ವರ್ಷ. ಓಕೆ, ಎರಡನೇ ವರ್ಷ ನೀವು ಕೆಮಿಕಲ್ ಬಿಟ್ಟುಬಿಡಿ, ಆರ್ಗ್ಯಾನಿಕ್ಕಿಂದ ಮುಂದೆ ಮುಂದುವರಿರಿ ನೀವು. ಸುಮಾರು ಜನ ನಾವು ಸಾಯಂಕಾಲ ಹಚ್ಚಬೇಕು, ಬೆಳಗ್ಗೆ ಬಂದ್ಬಿಡ್ಬೇಕಂದ್ರೆ ಆಗಲ್ಲ ಅದು.
ಹೌದು ಸರ್. ಹೌದು, ಸ್ವಲ್ಪ ಜನ ಈಗೆಲ್ಲ ಹಂಗೆ ಮಾಡ್ತಾರೆ
ಸುಮಾರು ಜನ ಉತ್ತರ ಕರ್ನಾಟಕ ಭಾಷೆದಲ್ಲಿ ಹೇಳ್ಬೇಕಂತಂದರೆ ಸಂಜೆ ಹಚ್ಚಬೇಕು, ಮುಂಜಾನೆ ರೊಕ್ಕ ಬೇಕಂದ್ರೆ ಆಗಲ್ಲ.
ಹೌದೌದು.
ಓಕೆ, ಏನಾದರೂ ಸ್ವಲ್ಪ ವೆಯ್ಟ್ ಮಾಡಬೇಕು, ಪೇಷನ್ಸ್ ಇರಬೇಕು. ನಮ್ಗೆ ಗಿಡ ಚಿಗುರು ಬರ್ತಾ ಇಲ್ಲ ಅಂತಂದರೆ ಕೆಳಗಡೆ ಬೇರು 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 ಅನ್ನೋದನ್ನು ಸ್ಪ್ರೆಡ್ ಆಗ್ತಾ ಇರಬೇಕು. ಬೇರುಗಳ ಪ್ರಮಾಣ ಚೆನ್ನಾಗಿ ಹೋಗ್ತಾ ಇದ್ದರೆ ಮಾತ್ರನೇ ಗಿಡ ಡೆವಲಪ್ಮೆಂಟ್ ಆಗುತ್ತೆ. ಮೇಲೆ ನೀವು ಎಷ್ಟೇ ಸ್ಪ್ರೇ ಮಾಡಿದ್ರು ಉಪಯೋಗ ಆಗಲ್ಲ. ಫಸ್ಟ್ ಬೇರ್ಗೆ ಏನಾಗಿದೆ, ಕೆಳಗಡೆ ಏನಾದ್ರು ದೊಣ್ಣೆ ಹುಳ ಕಡಿತಾ ಇದೆ, ಗೆದ್ದಲು ಕಡಿತಾ ಇದೆ, ಅದು ಬೇರೆ ಏನಕ್ಕೆ ಹೋಗ್ತಾ ಇಲ್ಲ, ವಿಲ್ಟ್ ಬಂದಿದೆ, ಫಂಗಿಸೈಡ್ ಬಂದಿದೆ, ಪ್ರತಿಯೊಂದು ಹಂತದಲ್ಲೂ ಚೆಕ್ ಮಾಡಬೇಕು ಗಿಡಕ್ಕೆ ಅದನ್ನು.
ಎಸ್ ಎಸ್ ಹೌದು.
ಓಕೆ, ನಾವು ನಾಟಿ ಮಾಡುವಾಗ ಕೆಲವರು ಆ್ಯಪಲ್ ಗಿಡಗಳು ನಾಟಿ ಮಾಡ್ತಾರೆ, ಅವ್ರಿಗೆ ಸಜೆಷನ್ ಹೇಳ್ತೀನಿ ನಾನು ಏನಂತಂದರೆ ಹೊಸ ಮಣ್ಣು ಹಾಕಿ ಅಂದರೆ ಇಡೀ ಜಮೀನು ತುಂಬ ಓಡೋ ಓಡಿಸೋದು ಅವಶ್ಯಕತೆ ಇಲ್ಲ. ನೀವು ಬರೀ ನೀವು ಈ ಗಿಡ ಎಲ್ಲಿ ನಾಟಿ ಮಾಡ್ತಾ ಇದ್ದೀರಾ ಅಲ್ಲಿ ಮಾತ್ರ ಹಾಕ್ಕೊಂಡ್ರೆ ಸಾಕು ನೀವು.
ಗಿಡ ಇಲ್ಲಿ ನಾಟಿ ಮಾಡ್ತಾರೆ, ಅಲ್ಲಿ ಒಂದು ನಾಲ್ಕೈದು ಕೆ ಜಿಯಷ್ಟು ಮಣ್ಣು ಹಾಕ್ಕೊಂಡು ಹೊಸ ಗಿಡ ನಾಟಿ ಮಾಡಿಕೊಂಡ್ರೆ ಆ ಹೊಸತನ, ಆ ಮಣ್ಣಲ್ಲಿರಕ್ಕಂಥ ಫಲವತ್ತತೆ ಏನಿದೆ ಅದನ್ನು ತಗೊಂಡು ನೀಟಾಗಿ ಗಿಡ ಬೆಳೀತದೆ. ಬೇರೆ ಬಂದಮೇಲೆ ಯಾವುದೇ ಮಣ್ಣಾದರೂ ನುಗ್ಗು ಬಿಡ್ತದೆ, ಅದು ಆರಾಮಾಗಿ ಗಿಡ ಬೆಳೀತದೆ.
ಹೌದು ಸರ್, ಹೌದು ಹೌದು.
ಅದಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳು ಇದ್ರ ಬಗ್ಗೆ ಎಲ್ಲ ಸಾಯಿಗೆ ಸಾಕಷ್ಟು ಮಾಹಿತಿಯನ್ನು ನಾನು ರೈತರಿಗೆ ತಿಳಿಸ್ಕೊಡ್ತೀನಿ.
ಹ್ಞೂ
ಬಂದು ನೇರವಾಗಿ ನನ್ನ ಮೀಟ್ ಮಾಡ್ಬೋದು, ಮೀಟ್ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೋಬೋದು. ಮಾಡಿಕೊಂಡು ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರು ತಿಳಿಸ್ಕೊಡ್ತೀನಿ. ಈಗ ನಾವು ಇದನ್ನು ಮಾಡಿದ್ದೀವಲ್ಲ, ಹತ್ತು ಗಿಡಕ್ಕೆ ಎರಡು ಗಿಡ ಒಂದು ಡೋರ್ ಸೆಟ್ ಇದೆ.
ಹಾಂ ಸರ್.
ಡೋರ್ ಸೆಟ್ ನಿಮ್ಗೆ ತೋರಿಸ್ತೀನಿ ಬನ್ನಿ ನೋಡಿ. ಇದು ಹರ್ಮನ್ ನೈಂಟಿ ನೈನ್ ಇದು ನೋಡಿ.
ಹಾಂ ಸರ್. ಹಾಂ ಹಾಂ.
ಡೋರ್ ಸೆಟ್ ಅಂದರೆ ಈ ಥರ ಬರುತ್ತೆ ಎಲೆಗಳು ನೋಡಿ, ಈ ಥರ ಬರುತ್ತೆ ಎಲೆಗಳು.
ಹ್ಞೂ ಹ್ಞೂ ಹ್ಞೂ
ಓಕೆ, ಈ ಕಡೆ ಬಂದು ಅನ್ನ ವೆರೈಟಿ ಇದೆಲ್ಲ, ಇದೆಲ್ಲ ಅನ್ನ ವೆರೈಟಿ.
ಅಣ್ಣ ವೆರೈಟಿ ಇದು. ಹಾಂ
ಇದು ಆಗಲಿ ಅನ್ನ ವೆರೈ ಎಲೆಗಳು ನೋಡಿ, ಇದಕ್ಕೂ ನೋಡಿ ನಿಮ್ಗೆ ಡಿಫ್ರೆನ್ಸ್ ತೋರಿಸ್ತೇನೆ ನಿಮಗೆ.
ಹ್ಞೂ ಹ್ಞೂ
ನೋಡಿ ಎಲೆಗಳು ಏನಾಗೈತೆ ಅಂತಂದರೆ ಇದು ಸ್ಮೂತ್ ಆಗಿರ್ತದೆ ಎಲೆಗಳು ನೋಡಿ.
ಹಾಂ ಹೌದು ಸರ್, ಹೌದು.
ಡೋರ್ ಸೆಟ್ ನೋಡಿ ತೋರಿಸ್ತೇನೆ ನಿಮಗೆ.
ಹ್ಞೂ
ಎಲೆಗಳು ಒಂಥರ ಮಂಕಾಗಿರ್ತವೆ ನೋಡಿ, ಈ ಥರ ನೋಡಿ.
ಹ್ಞೂ ಹೌದಾ?
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಗೆರೆ ಕಾಣಿಸ್ತಾ ಇದೆ ನೋಡಿ, ಇದು ಡೋರ್ ಸೆಟ್.
ಹಾಂ ಸರ್, ಹೌದು.
ಇದು ಡೋರ್ ಸೆಟ್ ಇದ್ದರೆ ಮಾತ್ರನೇ ನಮಗೆ ಆ್ಯಪಿಲ್ಲು ಹೂವು ಪಿಂದೆನೂ ಸೆಟ್ ಆಗುತ್ತೆ, ಕಾಯಿನೂ ದಪ್ಪ ಬರುತ್ತೆ, ಹೂವು ಉದುರೋದಿಲ್ಲ, ಪಿಂದೆನೂ ಉದುರೋದಿಲ್ಲ ನಿಮಗೆ.
ಹ್ಞೂ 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 ಓಕೆ ಸರ್, ಈಗ ಸಸಿ ಇದು ನೆಟ್ಟಾಗಿದೆ ಇವಾಗ.
ಹ್ಞೂ
ಇದನ್ನ ಡೇ ಬೈ ಡೇ ಯಾವ ರೀತಿ ನೋಡ್ಕೊಬೇಕು ಮತ್ತು ಗ್ರಾಫ್ಟಿಂಗ್ ಎಲ್ಲ ಯಾವ ರೀತಿ ಮಾಡಬೇಕು ಬೆಳೀತಾ ಬೆಳೀತಾ ಹೂವು ಯಾವಾಗ ಬರುತ್ತೆ ಇದು?
ಈಗ ನೋಡಿ, ಈಗ ನಾಟಿ ಮಾಡಿದ್ದ ಒಂದು ತಿಂಗಳಾದ್ಮೇಲೆ ಸುಳಿ ಕಟ್ ಮಾಡಬೇಕು. ಇಲ್ಲಿಗೆ ಇಲ್ಲಿ ಸುಳಿ ಕಟ್ ಮಾಡಬೇಕು.
ಹ್ಞೂ ಹ್ಞೂ
ಇದು ಸುಳಿ ಕಟ್ ಮಾಡಿದ್ರೆ ಇಲ್ಲಿಂದ ಒಂದು ನಾಲ್ಕೈದು ಬ್ರಾಂಚಸ್ ಬರುತ್ತೆ. ಅದು ಒಂದೂವರೆ ಅಡಿ ಬಂದಮೇಲೆ ತಿರ್ಗಿ ಅರ್ಧ ಅಡಿ ಕಟಿಂಗ್ ಮಾಡಬೇಕು.
ಹ್ಞೂ
ಆವಾಗ ಈ ಬುಡ ಅನ್ನೋದು ದಪ್ಪ ಆಗುತ್ತೆ ನಮಗೆ, ಈ ಬುಡಗಳು ಅನ್ನೋದು ದಪ್ಪ ಆಗುತ್ತೆ ನಮಗೆ.
ಹ್ಞೂ ಹ್ಞೂ
ಸ್ಟೆಮ್ಮು ಜಾಸ್ತಿ ಮಾಡ್ಕೋಬೇಕು ನೀವು.
ಹ್ಞೂ
ಓಕೆ, ಆಲ್ರೆಡಿ ನಾನು ಮೈಸೂರು ಒಂದು ವೀಡಿಯೋದಲ್ಲಿ ಮಾಡಿದ್ದೀನಿ, ಚಿಕ್ಕಬಳ್ಳಾಪುರ ವೀಡಿಯೋದು ಆ್ಯಪಲ್ ಗಿಡಗಳಿಗೆ ಯಾವ ಥರ ಬಡ್ಡಿ ಇಟ್ಕೋಬೇಕು, ಬಡ್ಡಿ ಹತ್ರ ಯಾವ ಯಾವ ರೀತಿ ನೀಟಾಗಿ ಇಟ್ಕೋಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಅನ್ನೋದು ಕೊಟ್ಟಿದ್ದೀನಿ. ಅದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡಿದ್ರೆ ಸಾಕು, ಚಕ್ರಪಾಣಿ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ಮಾಹಿತಿಯನ್ನು ಇದೆ ನಿಮಗೆ. ಅದು ಒಂದು ನಂಬಿಕೆ ಇದ್ದರೆ ಬರಬೇಕು, ನಂಬಿಕೆ ಇದ್ದರೆ ತೊಗೊಂಡು ಹೋಗಬೇಕು, ನಾಟಿ ಮಾಡ್ಕೋಬೇಕು.
ಓಕೆ ಸರ್.
ನಿಮಗೆ ಬೇಕಾಗಿರುವಂಥ ಮಾಹಿತಿಯನ್ನು ನಾನು ಕೊಡೋ ಜವಾಬ್ದಾರಿ ನಂದು, ಇದು ಕ್ವಾಲಿಟಿ ಕೊಡೋ ಜವಾಬ್ದಾರಿ ನಮ್ಮದು ಇದು.
ಹ್ಞೂ ಹ್ಞೂ ಅದೇ ಅದೇ ಸರ್.
ಅದನ್ನು ಬನ್ನಿ ಗಿಡಗಳು ನೋಡೋಣ.
ಸರ್, ಇವಾಗ ಇಲ್ಲಿ ಏನು ಕೆಲಸ ನಡೀತಾ ಇದೆ?
ನೋಡಿ, ಇದು ಆ್ಯಕ್ಚುಲಿ ಬಂದು ಗಿಡಗಳು ನಾವು ಈಗ ಒಂದು ಸಾವಿರ ಗಿಡ ನಾವು ಲೋಡ್ ಮಾಡ್ತೀವಿ. ಅದರಲ್ಲಿ ಕೆಲವೊಂದು ಗಿಡಗಳು ಚಿಕ್ಕ ಗಿಡಗಳು ಇರ್ತವೆ.
ಹ್ಞೂ ಹ್ಞೂ
ಓಕೆ, ಅದನ್ನು ಹಾಗೆ ಬಿಟ್ಟರೆ ಡೆವಲಪ್ಮೆಂಟ್ ಆಗಲ್ಲ. ಅದಕ್ಕೆ ಏನು ಮಾಡಿದ್ದೇವೆ ಅಂತಂದರೆ ಕೆಂಪು ಮಣ್ಣು, ಕಪ್ಪು ಮಣ್ಣು, ಎರೆಹುಳ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಟೈಕೋಡರ್ಮ, ಸುಡೋಮೋನಪಾಸು ಅಲ್ಲಿ ಪೌಡ್ರ್ಗಳಿದ್ದಾವೆ.
ಹ್ಞೂ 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 ಹಾಂ ಹೌದು ಸರ್, ಹೌದು.
ಅದನ್ನೆಲ್ಲ ಇದನ್ನು ಹಾಕಿ ನಾವು ಮತ್ತು ರೀಬ್ಯಾಗಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಒಂದು ಎರಡು ಮೂರು ತಿಂಗಳಿಗೆಲ್ಲ ಫುಲ್ಲು ಹೊಸ ಚಿಗುರು ಬರುತ್ತೆ.
ಹೊಸ ಚಿಗುರು ಬರುತ್ತೆ.
ಹಾಂ, ಬರ್ತಾಯಿದೆ ನೋಡಿ ಇಲ್ಲಿ
ಹಾಂ ಹಾಂ ಹೌದು ಸರ್, ಹೌದು ಬರ್ತಾ ಇದೆ.
ನೋಡಿ, ಅದನ್ನು ಹಂಗೆ ಬ್ರಾಂಚಸ್ ಶುರು ಆಗುತ್ತೆ ನಿಮಗದು ನೋಡಿ, ಈ ಥರ ಶುರುವಾಗುತ್ತೆ.
ಹ್ಞೂ ಹ್ಞೂ
ಅದನ್ನು ಹಾಗೆ ಬಿಟ್ಟರೆ ವೇಸ್ಟ್ ಆಗಿಬಿಡ್ತದೆ ಅದು.
ಹಾಂ ಹೌದು ಸರ್, ಹೌದು.
ಈಗ ತಿರ್ಗಾ ನಾವೇನು ಮಾಡ್ತೀವಿ ಅಂತ ಇದೆಲ್ಲ ಗೊಬ್ಬರಗಳು ಹಾಕಿದ್ದು, ಇದು ಹ್ಯೂಮಿಕ್ ಆ್ಯಸಿಡ್ ನೋಡಿದ್ದು, ಹ್ಯೂಮಿಕ್ ಆ್ಯಸಿಡ್ ಅದ್ದು ಇಡ್ತೀವಿ ಅದನ್ನು.
ಹ್ಞೂ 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 ಹ್ಞೂ
ಓಕೆ, ಯಾವಾಗ ರೂಟ್ ಹೊಸ ರೂಟು ಬರುತ್ತೆ ನಿಮಗೆ, ಗಿಡನೂ ಡೆವಲಪ್ಮೆಂಟ್ ಆಗುತ್ತೆ. ಮತ್ತು ಮಣ್ಣು ಕೆರೆ ಮಣ್ಣುದು, ಹಾಂ, ಗುಡ್ಡದಿಂದ ಬಂದಿರೋಕ್ಕಂಥ ಒಳ್ಳೆ ಮಣ್ಣು ಹೊಡಿಸ್ತೀವಿ ನಾವು ಇದನ್ನು.
ಹ್ಞೂ ಮಣ್ಣು ಕೆರೆ ಮಣ್ಣು. ಹ್ಞೂ ಹ್ಞೂ
ಕೆಂಪು ಮಣ್ಣು, ಕೆರೆ ಮಣ್ಣು ಎಲ್ಲ ನಾವು ಹೊಡಿಸ್ತೀವಿ ಇದನ್ನು.
ಹ್ಞೂ
ಮತ್ತು ಆ್ಯಪಲ್ ಗಿಡಗಳು ನಾವು ಗ್ರಾಫ್ಟಿಂಗ್ ಮಾಡಿದ್ದೀವಿ, ಅದು ನೋಡೋಣ.
ಸರ್, ನೀವು ಈ ನರ್ಸರಿನೇ ಮಾಡ್ಬೇಕಂತ ಏನಕ್ಕೆ ಅಂದ್ಕೊಂಡ್ರಿ ಮತ್ತು ಇದರಲ್ಲಿ ನೀವು ಸ್ಟಾರ್ಟಿಂಗ್ ಬರಬೇಕಾದ್ರೆ ಏನೆಲ್ಲ ಕಲ್ತ್ಕೊಂಡು ಬಂದ್ರಿ ಸರ್?
ಆ್ಯಕ್ಚುಲಿ ಆಮೆ ಬೇಸಿಕ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ನಾನು ಬೆಂಗಳೂರಲ್ಲಿ. ಯಾಕೆ ನಾನು ಇರೋದು ವಾಸಾಲ, ನಾನು ಈಗ ಹದಿನೈದು ವರ್ಷದಿಂದ ಅಲ್ಲಿ ಬೆಳೀತಾ ಇರೋದು ಅಲ್ಲೇ. ಓಕೆ, ಈಗ ಈ ಅಗ್ರಿಕಲ್ಚರ್ ಅಂತಂದರೆ ನನಗೆ ಬೆಳಗಾಂ ಡಿಸ್ಟಿಕ್ ಹೋಗಿದ್ದೆ ನಾನು, ಬೆಳಗಾಂ ಡಿಸ್ಟಿಕಲ್ಲಿದ್ದೆ ಮೊದಲು ನಾನು. ಆಗ ಅಲ್ಲಿ ಇರೋಕ್ಕಂಥ ರೈತರುಗಳನ್ನ ನೋಡಿದೆ ನಾನು. ಅಲ್ಲಿ ನೋಡಿ ನನಗೆ ಏನೋ ಒಂದು ಪ್ರ ಏನೋ ಒಂದು ಮಾಡಬೇಕು ರೈತರಿಗೆ, ಏನಾದರೂ ಒಂದು ಒಂದು ಹೆಸರು ಮಾಡ್ಕೋಬೇಕು ಅನ್ನೋದು ಒಂದು ಉದ್ದೇಶದಿಂದನೇ ನಾನು ಆವಾಗಿಂದ ಈ ಅಗ್ರಿಕಲ್ಚರ್ಗೆ ಅನ್ನೋದನ್ನು ಕೈ ಹಾಕಿರೋದು ನಾನು.
ಹ್ಞೂ ಹ್ಞೂ
ಓಕೆ, ಆವಾಗಿಂದ ಗ್ರೌಂಡ್ ವರ್ಕ್ ಮಾಡಿದ್ದೆ ನಾನು, ಸಿಕ್ಕಾಪಟ್ಟೆ ಓಡಾಡಿದ್ದೀನಿ. ಒಂಬತ್ತುವರೆ ಲಕ್ಷ ಕಿಲೋಮೀಟರ್ ಓಡಾಡಿದ್ದೀನಿ ಇಡೀ ಕರ್ನಾಟಕ ಎಲ್ಲ ನಾನು ಸಾಕಷ್ಟು ಓಡಾಡಿದ್ದೀನಿ, ಭಯಂಕರ ತಿರುಗಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಎಲ್ಲೆಲ್ಲಿ ತಿರುಗಾಡಿದ್ದೀನಿ ಅಂದರೆ ಎಲ್ಲ ಯೂಟ್ಯೂಬಲ್ಲಿದೆ, ನನ್ನ ಚಾನಲಲ್ಲಿ ಚಕ್ರಪಾಣಿ ಯಾದವ್ ಯೂಟ್ಯೂಬ್ ಚಾನಲೆಲ್ಲ ಎಲ್ಲ ಇದೆ.
ಹ್ಞೂ ಹ್ಞೂ
ಅದೆಲ್ಲ ತಿರುಗಾಡಿ ನೋಡಿ ರೈತರಿಗೆ ಏನೇನು ಬೇಕು ಅಂದರೆ, ಈಗ ಒಂದೇ ಎಕರೆದಲ್ಲಿ ಹಲವಾರು ಬೆಳೆಗಳು ಮಾಡಿಕೊಂಡ್ರೆ ಯಾವ ರೀತಿ ಉಪಯೋಗ ಆಗುತ್ತೆ, ಓಕೆ, ಹೇಗೆ ಉಪಯೋಗ ಆಗುತ್ತೆ, ಯಾವ ರೀತಿ ಅದನ್ನು ಬೆಳೆಗಳನ್ನ ತಗೋಬೇಕು, ಮಾರ್ಕೆಟ್ ಯಾವ ರೀತಿ ತಗೋಬೇಕು, ಮಾರ್ಕೆಟ್ ಎಲ್ಲಿದೆ ಅಂತ ಮಾರ್ಕೆಟದನ್ನು ಸಹಿತ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ.
ಹ್ಞೂ
ಮಾರ್ಕೆಟ್ ಎಲ್ಲಿದೆ, ಹೇಗಿದೆ, ಮಾರ್ಕೆಟ್ ಯಾವ ರೀತಿ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋದು ಸಾಕಷ್ಟು ವೀಡಿಯೋಗಳನ್ನ ಮಾಡಿದ್ದೀನಿ ನಾನು.
ಹ್ಞೂ
ಓಕೆ, ಇನ್ನು ಅದರ ಮಾರ್ಕೆಟ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನನ್ನ ಹತ್ರ ಬಂದರೆ ನಾನು ಸಂಪೂರ್ಣ ಮಾಹಿತಿನ ಅವ್ರಿಗೆ ಕೊಡ್ತೀನಿ ನಾನು. ಈಗ ಮೊದಲನೇದಾಗಿ ಇದು Taiwan light pink super gold.
ಹಾಂ ಸರ್.
ಇದೆಲ್ಲ ಏನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ Taiwan light pink super gold, ಇದೆಲ್ಲ Taiwan light pink super gold.
ಹ್ಞೂ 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 ಹ್ಞೂ
Okay, ಇದೇನಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗುತ್ತೆ ನಿಮಗಿದು.
ಹ್ಞೂ
ಓಕೆ, ಹೆಚ್ಚಿನ ಇಳುವರಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫುಲ್ಲು ಈಲ್ಡಿಂಗ್ ಬರುತ್ತೆ ನಿಮಗಿದು.
ಹ್ಞೂ
ಇದು ರೂಟ್ಸು ಜನ್ರೇಷನ್ ತುಂಬ ಚೆನ್ನಾಗಿರುತ್ತೆ ಇದು.
ಹೌದು ಸರ್, ಹೌದು ಹೌದು, ತುಂಬ ಚೆನ್ನಾಗಿದೆ.
ನೋಡಿ, ಸಿಕ್ಕಾಪಟ್ಟೆ ರೂಟ್ ಡೆವಲಪ್ಮೆಂಟ್ ಇರುತ್ತೆ ಇದು.
ಹ್ಞೂ
ಓಕೆ, ನಿಮಗೆ ಹಾಕಿದ ತಕ್ಷಣ ಇದು ನೆಮಟೋಡ್ ಬರಬಾರ್ದಂಗೆ ನೋಡ್ಕೋಬೇಕು.
ಹ್ಞೂ ಹ್ಞೂ
ನೆಮಟೋಡ್ ಇಲ್ಲಾರ್ದ ಗಿಡ ನಾವು ಕೊಡ್ತೀವಿ, ನೆಮಟೋಡ್ ಬರಬಾರ್ದಂಗೆ ನೀವು ನೋಡ್ಕೋಬೇಕು ಅಷ್ಟೇ ರೈತರು.
ಹ್ಞೂ
ಓಕೆ, ನಾಲ್ಕು ತಿಂಗ್ಳಿಗೆ ಒಂದು ಸಲ ಪೈಸ್ಲಾ ಮೆಸೇಜ್ ಕೊಡ್ತಾ ಇದ್ದರೆ ನಿಮಗೆ ನೆಮಟೋಡ್ ಸಮಸ್ಯೆ ಬರಲ್ಲ ನಿಮಗಿದು.
ಹ್ಞೂ ಹ್ಞೂ
ಗಿಡಕ್ಕೆ ಒಂದು ತಿಂಗ್ಳಿಗೆ ಒಂದು ಸಲ ಆದರೂ ಸಾಯಿಲ್ ಅಪ್ಲಿಕೇಶನ್ ಏನಾದರೂ triple nineteen, micro nutrients, magnesium sulphate ಏನಾದರೂ ಒಂದು ತಿಂಗ್ಳಿಗೆ ಒಂದು ಸಲ ಕೊಡ್ತಾ ಇರಬೇಕು. ಆಮೇಲೆ ಕೊಟ್ಟಿಗೆ ಗೊಬ್ಬರ ಒಂದು ಟನ್ನು ಗೊಬ್ಬರ ನೀವು ಮಿಕ್ಸ್ ಮಾಡುವಾಗ, ಇಲ್ಲ ಒಂದು ಟ್ಯಾಕ್ಟ್ರ್ ಗೊಬ್ಬರ ಮಿಕ್ಸ್ ಮಾಡುವಾಗ ಒಂದು ಟ್ಯಾಕ್ಟ್ರ್ ಗೊಬ್ಬರಕ್ಕೆ ಇನ್ನೂರು ಕೆ ಜಿ ಬೇವಿನ ಹಿಂಡಿ, ನೂರು ಕೆ ಜಿ ಸೂಪರು ಮತ್ತು ನೂರು K G M O P muriate of potash ಇಂಥವೆಲ್ಲ ಮಿಕ್ಸ್ ಮಾಡಿ ಹಾಕಬೇಕು. ಅದನ್ನು ಹಾಕಿದ್ರು ಸಾಕು ಗಿಡಕ್ಕೆ ನಿಮಗೆ. ಬರೀ ನಾವು ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ ಅಂದರೆ ಆಗಲ್ಲ ಅದರಲ್ಲೆಲ್ಲ. ನಾಲ್ಕು ತಿಂಗಳಿಗೆ ಒಂದು ಸಲ ಕೊಟ್ಟಿಗೆ ಗೊಬ್ಬರ ಈ ಥರ ನೀವು ಈ ಥರ ನಾನು ಹೇಳಿದ ಥರ ಮಿಕ್ಸ್ ಮಾಡ್ಕೊಳ್ಳಿ. ಟೈಕೋಡರ್ಮನ ಹಾಕ್ಕೋಬೇಕು, ಗೌರ್ಮೆಂಟ್ ಕಡೆಯಿಂದ ಸಿಗುತ್ತೆ ನಿಮಗೆ. ಟೈಕೋಡರ್ಮ ಒಂದು ಮೂವತ್ತು ನಲ್ವತ್ತು ಕೆ ಜಿ ಮಿಕ್ಸ್ ಮಾಡ್ಕೊಂಡು ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನಿಮಗೆ ದೊಣ್ಣೆವೆಲ್ಲ ಸಮಸ್ಯೆ ಇರೋದಿಲ್ಲ, ನಿಮಗೆ ಗಿಡನೂ ಡೆವಲಪ್ಮೆಂಟ್ ಆಗುತ್ತೆ. ಈಗ ನಾವು ಮೂರು ಟೈಮ್ ಊಟ ಮಾಡ್ತೀವಿ, ಒನ್ ಟೈಮ್ ಊಟ ಮಾಡಿದ್ರೆ ನಾವು ಸುಮ್ಮನೆ ಇರೋಕ್ಕಾಗತ್ತಾ ನಾವು?
ಹಾಂ ಹಾಂ ಸರ್. ಇಲ್ಲ ಇಲ್ಲ ಇಲ್ಲ,
ಮತ್ತು ಗಿಡಕ್ಕಷ್ಟೇ ಒಂದೇ ಸಲ ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಿ ನಾವು ಆರು ತಿಂಗಳವರೆಗೂ ಹಾಕಲ್ಲ ಅಂದರೆ ಆಗತ್ತಾ ಅದಕ್ಕೂ?
ಆಗಲ್ಲ ಆಗಲ್ಲ.
ನಮಗೆ ಎಷ್ಟೊಂದು ನಾವು ದಿನ ನಾವು ಮುದ್ದೆನೂ ಸೊಪ್ಸಾರು ತಿಂತೀವ, ನಾವು ತಿನ್ನೋಕ್ಕಾಗಲ್ಲ ತಾನೇ.
ಹ್ಞೂ ಇಲ್ಲ ಇಲ್ಲ,
ದೇ ಒಂದು ಸಲ ಚಪಾತಿ ಬೇಕು, ಪಲ್ಯ ಬೇಕು, ಮುದ್ದೆ ಬೇಕು, ಚಿಕನ್ ಬೇಕು, ಬೋಟಿ ಬೇಕು, ನಮಗೆ ಹಲವಾರು ಪಿಜ್ಜಾ ಬೇಕು, ಬರ್ಗರ್ ಬೇಕು, ಎಲ್ಲ ಎಷ್ಟೊಂದು ನಮಗೆ ರುಚಿಗಳು ತಿನ್ನಬೇಕು ಅನ್ಸತ್ತೆ ನಾಳೆಗೆ.
ಹೌದು.
ಮತ್ತು ಗಿಡಕ್ಕೂ ಅಷ್ಟೇ ಅಷ್ಟೇ ತಾನೇ.
ಎಷ್ಟು ಚೆನ್ನಾಗಿ ಇದೆಯಲ್ಲ ಸರ್ ಬೇರು, ಎಷ್ಟು ಬೇರು ಬಂದಿದೆಯಲ್ಲ ಅದರಲ್ಲಿ.
ಹಾಂ, ಇದೆಲ್ಲ ಬರುತ್ತೆ ನೋಡಿ.
ಹ್ಞೂ
ಕ್ವಾಲಿಟಿ ಬೆಳೆಸುವಾಗ ಯಾವುದೇ ರೀತಿ ನಾವು ಕಂಜೂಸ್ತನ ಮಾಡಲ್ಲ.
ಹ್ಞೂ ಹ್ಞೂ
ಯಾಕಂದರೆ ರೈತರ ಹತ್ರ ಬೇಕಾದ ಒಂದು ಐದು ರೂಪಾಯಿ ಜಾಸ್ತಿ ಇಸ್ಕೊತೀವಿ, ಆದ್ರೂ ಬಿಟ್ಟರೆ ಕ್ವಾಲಿಟಿ ಅನ್ನೋದ್ರ ಯಾವತ್ತೂ ಕಂಪೇರ್ ಇಲ್ಲ.
ಹ್ಞೂ
ಇದೆಲ್ಲ ನೀವು ಯಾವ ಯಾವುದೇ ಗಿಡ ತೊಗೊಳ್ಳಿ, ನೀವು ನೀವು ಯಾವುದೇ ಗಿಡ ತೊಗೊಳ್ಳಿ, ಯಾವುದೇ ರೂಟ್ ನೀವು ಓಪನ್ ಮಾಡಿ, ಯಾವುದೇ ರೀತಿ ಫುಲ್ ಎಲ್ಲ ಮೆಚುರಿಟಿ ಇರುತ್ತೆ ಗಿಡ.
ಹ್ಞೂ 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 ಹೌದು ಸರ್, ಹೌದು ಹೌದು.
ಎಲ್ಲಾದ್ರೂ ಸೇಮ್ ಒಂದೇ ಥರ ಇದೆ.
ಹಾಂ, ಎಲ್ಲ ಫುಲ್ಲು ಗಿಡ ಎಲ್ಲ ನೋಡಿ. ಗಿಡ ಸುಮಾರು ಜನ ದೊಡ್ಡ ದೊಡ್ಡ ಗಿಡ ಅಂತಾರೆ. ಈ ಥರ ಇವಾಗ ಈ ಥರ ಗಿಡ ಹಾಕ್ಕೊಂಡ್ರೆ ಒಂದು ಒಂದೂವರೆ ಅಡಿ ಗಿಡ ಹಾಕ್ಕೊಂಡ್ರೆ ಮಾತ್ರ ನಿಮಗೆ ಒಂದು ವರ್ಷಕ್ಕೆ ಎರಡು ವರ್ಷದ ಥರ ಗಿಡ ಥರ ಡೆವಲಪ್ಮೆಂಟ್ ಆಗುತ್ತೆ,
ಅಂದರೆ ಬೇಗ ಅವ್ರ ಭೂಮಿಗೆ ಸೆಟ್ ಆಗುತ್ತೆ, ಅದು
ಸೆಟ್ ಆಗುತ್ತೆ. ಈಗ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಎರಡನೇ ವೀಡಿಯೋ ಅಪ್ಲೋಡ್ ಮಾಡ್ತೀರಲ್ಲ, ಆ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಯಾವ ಥರ ಐದು ತಿಂಗಳ ಗಿಡ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ನಾವು ಹೇಗೆ ಮಾಡಿಸಿದ್ದೀವಿ ಅನ್ನೋದನ್ನ ನಿಮ್ಮ ವೀಡಿಯೋದಲ್ಲಿ ಇವಾಗ ತೋರಿಸ್ತೀನಿ ನಾನು ನಿಮಗೆ. ಇದೇ ಗಿಡ ಕೊಟ್ಟಿದ್ದೆ ಅವ್ರಿಗೆ, ಒಂದು ಒಂದು ಕಲರ್ ಗಿಡ ಕೊಟ್ಟಿದ್ದೆ, ಜಪಾನೀಸ್ ಕೊಟ್ಟಿದ್ದೀನಿ, ತೈವಾನ್ ಲೈಟ್ ಪಿಂಕ್ ಕೊಟ್ಟಿದ್ದೀನಿ. ನೀವು ಅದು ನೋಡೋಣ. ಆಮೇಲೆ ನಾನು ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ಅವ್ರು ಯಾವ ರೀತಿ ಸೇಲ್ ಮಾಡ್ತಾಯಿದ್ರು, ಫೋಮ್ ಯಾವ ರೀತಿ ಹಾಕ್ತಾಯಿದ್ರು, ಕ್ವಾಲಿಟಿ ಯಾವ ಥರ ಬರ್ತದೆ ಅದು ನಿಮಗೆ ತೋರಿಸ್ತೀನಿ.
ನೀವು ಗಿಡ ಸರ್ ರೈತರು ಕೊಟ್ಟಾದ್ಮೇಲೆ ಯಾವ ರೀತಿ ಬ್ಯಾಕಪ್ ಆಗಿ ನಿಲ್ತೀರಾ ರೈತರ ಜೊತೆ?
ಅಂದರೆ ನಾವು ಅವ್ರ ಕನ್ಸಲ್ಟೆನ್ಸಿ, ಯಾಕಂದರೆ ರೈತರು ನಾನು ಉಪಯೋಗಿಸ್ಕೋಬೇಕು. ಬರೀ ಗಿಡ ತೊಗೊಂಡು ಸುಮಾರು ಸುಮಾರು ಜನ ಫೋನು ಮಾಡಲ್ಲ, ಏನೂ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ, ನಾನು ಎಲ್ಲ ಕಡೆ ತಿರುಗಾಡೋಕ್ಕೂ ಆಗಲ್ಲ. ನಾನು ಈಗ ಕಳೆದ ಐದು ವರ್ಷ ತಿರುಗಾಡಿದ್ದೀನಿ ನಾನು.
ಹೌದು ಸರ್, ಹೌದು. ಹ್ಞೂ
ಯಾಕಂದ್ರೆ ಡ್ರೈವರ್ ಇದ್ದರು ತಿರುಗಾಡಿದ್ದೀನಿ. ಈಗ ಎರಡು ಮೂರು ಜನ ಡ್ರೈವರ್ ಬಂದಿದ್ದಾರೆ, ನನಗೆ ಸೆಟ್ ಆಗ್ತಾ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಓಕೆ, ನಾನು ಜಾಸ್ತಿ ತಿರುಗಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅವ್ರು ಫೋನ್ ಮುಖಾಂತರ ನನಗೆ ಫೋಟೋ ಕಳಿಸಿದ್ರು, ನನಗೆ ಮಾಹಿತಿ ತೊಗೊಂಡ್ರು ತುಂಬ ಅನುಕೂಲ ಆಗುತ್ತೆ ಅವ್ರಿಗೆ. ಅವ್ರಿಗೆ ಶೆಡ್ಯೂಲ್ ಕಳಿಸ್ತಾ ಇರ್ತಾರೆ, ಇದನ್ನು ಮಾಡಿ ಇದನ್ನು ಮಾಡಿ ಇದನ್ನು ಮಾಡಿದ್ದೆ. ಫಸ್ಟು ನಾವು ಭೂ ಭೂ ಲ್ಯಾಂಡ್ ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೋಬೇಕು. ಭೂ ತಾಯಿನ ಕರೆಕ್ಟಾಗಿ ಇಟ್ಕೋಬೇಕು ಮೊದಲನೇದಾಗಿ. ನಾವು ನಾನು ಅದನ್ನೇ ಹೇಳೋದು, ಈಗ ನೀವು ಹೊಸ ಬೆಳೆ ಮಾಡುವಾಗ ಅಟ್ಲೀಸ್ಟ್ ಒಂದು ಐದು ಕೆ ಜಿಯಷ್ಟು ಮಣ್ಣು ಗಿಡ ನಾಟಿ ಮಾಡುವಾಗ ಗುಂಡಿಗೆ ಹಾಕಿ ನಾಟಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾನೆ ನನ್ನ ಸಜೆಷನು.
ಹ್ಞೂ ಹ್ಞೂ
ನಿಮಗೆ ಸಹ ಅದನ್ನು ಆಗಿಲ್ಲ ಅಂತಂದರೂ ನೀವು ಅಟ್ಲೀಸ್ಟ್ ಏನಾದರೂ ಕೊಟ್ಟಿಗೆ ಗೊಬ್ಬರ, ಇದನ್ನು ಬೇವಿನ ಹಿಂಡಿ ಇವೆಲ್ಲ ಕಲಸಿ ಗುಂಡಿ ಒಳಗಡೆ ನೀಟಾಗಿ ಹಾಕ್ಕೊಂಡ್ರು ಸಾಕು ನಿಮಗೆ.
ಹ್ಞೂ
ಓಕೆ, ಅದನ್ನು ಹಾಕ್ಕೊಂಡು ನಾಲ್ಕು ತಿಂಗಳಿಗೆ ಒಂದು ಸಲ ಈ ಗೊಬ್ಬರಗಳನ್ನ ಹಾಕ್ಕೊಳ್ಳಿ. D A P, potash, super. D A P ಅನ್ನೋದನ್ನು ತಿಂಗಳಿಗೆ ಒಂದು ಸಲ ಒಂದು ಐವತ್ತು ನೂರು ಗ್ರಾಮ್ ಹಾಕಿದ್ರು ಸಾಕು ನಿಮಗೆ.
ಹಾಕಿದ್ರು ಸಾಕು. ಹ್ಞೂ
ತಿಂಗಳಿಗೆ ಒಂದು ಸಲ ಹಾಕ್ತಾಯಿದ್ರು ಗಿಡ ಅನ್ನೋದು ನಿಮ್ಗೆ ಯಾವುದೇ ರೀತಿ ನೆಮಟೋಡ್ ಬರಲ್ಲ. ನೆಮಟೋಡ್ ಏನಕ್ಕೆ ಬರುತ್ತೆ ಗೊತ್ತಾ?
ಹಾಂ ಸರ್.
ಬೇರೆಷ್ಟು ಚೆನ್ನಾಗಿದೆ.
ಹಾಂ ಹಾಂ
ಓಕೆ, ನೆಮಟೋಡ್ ಅನ್ನೋದನ್ನ ಇದ್ರ ಬೇರಲ್ಲಿ ಸಾರಾಂಶ ಕಳ್ಕೊತದೆ.
ಹ್ಞೂ
ಬೇರಲ್ಲಿ ಏನೂ ಇಲ್ಲ ಅಂತಂದರೆ ಆವಾಗ ನೆಮಟೋಡ್ಗಳು ಒಳಗಡೆ ಸೇರಿಕೊಂಡು ಒಳಗಡೆ ಇರೋಕ್ಕಂಥ ರಸವನ್ನು ಕುಡಿದು ಬೇರನ್ನ ಹಾಳು ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಅದೇ ಬೇರು ಅನ್ನೋದು ಫಲವತ್ತವಾಗಿ ಚೆನ್ನಾಗಿದ್ದರೆ ಮಾತ್ರ ಈ ನೆಮಟೋಡ್ಗಳು ಬರೋದಿಲ್ಲ ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಬೇರೆ ಯಾವಾಗ ಮೆತ್ತಗಾಗುತ್ತಲ್ಲ ಆವಾಗ ನೆಮಟೋಡ್ಗಳು ಬಂದು ಒಳಗಡೆ ಸೇರಿಕೊಂಡು ಒಳಗಡೆ ಇರ್ಕೊಂಥ ರಸವನ್ನು ಕುಡಿದು ಬೇರನ್ನು ಹಾಳು ಮಾಡ್ತದೆ.
ಹ್ಞೂ ಹ್ಞೂ
ಅದೇ ನಾವು ನೀಟಾಗಿ ನಾವು ಗೊಬ್ಬರಗಳನ್ನ ಕೊಡ್ತಾ ಇದ್ದೀವಿ, ನೀಟಾಗಿ ಪೋಷಕಾಂಶಗಳನ್ನ ಕೊಡ್ತೀವಿ, ಸ್ಪ್ರೇಗಳು ಮಾಡ್ಕೊತಾ ಇದ್ರೆ ಸಮಸ್ಯೆ ಇಲ್ಲ. ಸುಮಾರು ಜನ ತೈವಾನ್ ಲೈಟ್ ಪಿಂಕ್ ಆಗಲಿ ಇದಕ್ಕೆಲ್ಲ ಊಜಿ ಬೀಳ್ತದೆ ನಮಗೆ, ಮಿಲಿ ಬಗ್ ಬೀಳ್ತದೆ. ಮಿಲಿ ಬಗ್ ಬಂದಾಗ ನೀವು ವಾರಕ್ಕೊಂದ್ಸಲ ವಾರಕ್ಕೊಂದ್ಸಲ ಎರಡು ಸಲ ಸ್ಪ್ರೇ ಮಾಡಬೇಕು. ಎರಡು ಸಲ ಸ್ಪ್ರೇ ಮಾಡಿದ್ರೆ ಮಾತ್ರ ನಿಮಗೆ ಮಿಲಿ ಬಗ್ ಅನ್ನೋದು ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಬರೀ ಒಂದು ಸಲ ಮಾಡಿದ್ವು ಅಂದ್ರೆ ಆಗಲ್ಲ, ಎಲೆ ಕೆಳಗಡೆ ಎಲೆ ಮೇಲೆ ಬಡ್ಡಿಗೂ ಸಹಿತ ಸ್ಪ್ರೇ ಮಾಡಬೇಕಿದ್ರು.
ಹೌದೌದು ಸರ್, ಯಾಕಂದರೆ ಹರ್ಕೊಂಡು ಓಡಾಡ್ತಿರ್ತಾವೆ ಅಲ್ಲಿ ಇಲ್ಲೆಲ್ಲ.
ಹಾಂ, ಓಡಾಡ್ತಾ ಇರ್ತವೆ. ಬಡ್ಡಿಗೆ ಹೋಗಿ ಲಾರ್ವಾ ಇರ್ತದೆ, ಮೊಟ್ಟೆಗಳು ಇರ್ತದೆ ಅದು. ಆ ಮೊಟ್ಟೆಗಳು ಮರಿಯಾಗಿ ಮೇಲಕ್ಕೆ ಬಂದ್ಬಿಡ್ತಾವೆ ಅವು.
ಹೌದು.
ಎಲೆ ಕೆಳಗೆ ಎಲೆ ಎಲೆಯನ್ನ ಎಲೆ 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 ನೋಡಿ, ಈ ಎಲೆಯಲ್ಲಿ ಇರಕ್ಕಂಥ ರಸವನ್ನು ಕುಡಿತದೆ ಅದು.
ಹ್ಞೂ ಹ್ಞೂ ಹ್ಞೂ
ಓಕೆ, ಕುಡಿದಾಗ ಏನಾಗುತ್ತೆ ಅಂದ್ರೆ ಅದು ಹಿಂಗಾಗ್ಬಿಡ್ತದೆ ಎಲೆ. ಅದಕ್ಕೋಸ್ಕರ ತಾವೇನು ಮಾಡಬೇಕು ಅಂತಂದರೆ ಮಿಲಿಬಗ್ ಬಂದಾಗ ವಾರಕ್ಕೊಂದ್ಸಲ ವಾರಕ್ಕೊಂದ್ಸಲ ಎರಡು ಸಲ ಮಾಡಬೇಕು. ಆರ್ಗಾನಿಕಲ್ಲಿ ಇದೆ, ಮಿಲಿಬಗ್ನ ಕಂಟ್ರೋಲ್ ಮಾಡೋ ಆರ್ಗಾನಿಕ್ ಬೇಕಾದ್ರೆ ನಾನು ಹೇಳ್ತೀನಿ. ನಾನು ಆರ್ಗಾನಿಕಲ್ಲಿ ಈಗ ನೋಡಿ, ಅರಳೆಣ್ಣೆ ಬರುತ್ತಲ್ಲ ಗೊತ್ತಲ್ಲ, ಅರಳೆಣ್ಣೆ ಅರಳೆಣ್ಣೆ ಬಂದು ಒಂದು ಎಂಟುನೂರು ಎಮ್ ಎಲ್ಲು.
ಹರಳೆಣ್ಣೆ. ಹಾಂ ಸರ್. ಹಾಂ. ಹ್ಞೂ ಹ್ಞೂ, ಹುತ್ತದ ಮಣ್ಣು.
ಓಕೆ, ಹುತ್ತದ ಮಣ್ಣು ಹುತ್ತದ ಮಣ್ಣು ಇಲ್ಲ ಕೆಂಪು ಮಣ್ಣು, ಬದುಗಳಿರೋ ಕೆಂಪು ಮಣ್ಣು, ಒಂದು ಹತ್ತು ಕೆ ಜಿ ಹುತ್ತದ ಮಣ್ಣು, ಅದ್ರ ಮೇಲೆ ಒಂದು ಎಂಟುನೂರು ಎಮ್ ಎಲ್ ಎಣ್ಣೆ ಸುರಿದು ಮಣ್ಣಿಗೆ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು.
ಹ್ಞೂ
ಅದನ್ನು ಅಂಟಿಸ್ಬೇಕು ಮಣ್ಣಿಗೆ, ಅಂಟಿಸಿ ಅದನ್ನು ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಓಕೆ ಅದನ್ನು ಎರಡು ಸಲ ಫಿಲ್ಟರ್ ಮಾಡಿ ಗಿಡಗಳು ಸ್ಪ್ರೇ ಮಾಡಿದ್ರೆ ನಿಮಗೆ ಗಿಡನೂ ಡೆವಲಪ್ಮೆಂಟ್ ಆಗುತ್ತೆ, ಚಿಗುರುಗಳು ಚೆನ್ನಾಗಿ ಬರುತ್ತೆ, ಹೂವು ಪಿಂಜನೂ ಹೆಚ್ಚಿನ ಪ್ರಮಾಣದಾಗ ಆಗುತ್ತೆ.
ಹ್ಞೂ ಹ್ಞೂ
ಇಂಥವೆಲ್ಲ ಸುಮಾರು ಇದ್ದಾವೆ ಎಲ್ಲ. ಓಕೆ, ಇದು ನಾನು ನೇರವಾಗಿ ಬಂದು ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ ನಾನು. ಓಕೆ, ಇದು ನಮಗೆ Taiwan light pink super gold. Okay, ಇದು
Okay sir, ಇದು ಕಾಯಿ ಹೆಂಗೆ ಕಚ್ಚುತ್ತೆ ಮತ್ತು ಮಾರ್ಕೆಟೆಲ್ಲ ಹೇಗಿದೆ ಸರ್ ಇದ್ರದ್ದು?
ನೋಡಿ ಮಾರ್ಕೆಟು ಬೆಂಗಳೂರು ಸುತ್ತಮುತ್ತ ಸುಮಾರು ಇದೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಡಿಸ್ಟಿಕ್ ವೈಸ್ ನೋಡ್ಕೊಳ್ಳೋಣ. ಈಗ ರಾಮನಗರ ಆಗಲಿ, ರಾಮನಗರ ಅಂತೂ ಬಿಡಿ, ಬೆಂಗಳೂರು ಸಂಬಂಧಪಟ್ಟಿರೋದು ಅದೆಲ್ಲ.
ಹೌದು
ಈಗ ಮಂಡ್ಯ, ಮೈಸೂರು, ಮತ್ತು K R Nagar, K R Pete, Chamarajanagar, Tumakuru, ಮತ್ತು ಇದು ನಮ್ಮ ಹಾಸನ ಡಿಸ್ಟಿಕ್ಕು, ಶಿವಮೊಗ್ಗ, ಈ ಭಾಗದಲ್ಲೆಲ್ಲ ಮಾರ್ಕೆಟ್ ಅನ್ನೋದನ್ನು ನಾವೇ ಆರಾಮಾಗಿ ಮಾಡ್ಕೋಬೋದು. ಈಗ ಸಿ ಎಮ್ ಸಿ ಮಾರ್ಕೆಟ್ ಇರುತ್ತೆ, ಅವ್ರು ಹೋದರೆ ಒಂದು ಮೂವತ್ತೈದು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಈ ಥರ ಟನ್ನುಗಟ್ಟಲೆ ತೊಗೊತಾ ಇದ್ದಾರೆ ಅವರು. ಓಕೆ, ಅದು ಈ ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ಏನಾಗತ್ತಂತಾರೆ ಫೋಮು ಕವರ್ ಹಾಕ್ತಾರೆ ನಮ್ಮ ಭಾಗದಲ್ಲ ಮಾತ್ರ.
ಹೌದೌದು,
ಚಿಕ್ಕಬಳ್ಳಾಪುರ ಆಗಲಿ, ಬೆಂಗಳೂರು, ಗ್ರಾಮಾಂತರ ನಗರ, ಈ ಸುತ್ತಮುತ್ತೆಲ್ಲ ಏನು ಮಾಡ್ತಾರೆ ಅಂತಂದರೆ ಕವರು ಫೋಮ್ ಹಾಕಿ ಡಿಮಾರ್ಟ್ ಡಿಮಾರ್ಟ್ ಡಿಮಾರ್ಟು, ಬಿಗ್ ಬಾಸ್ಕೆಟು, ಸ್ವಿಗ್ಗಿ ಡಾಟ್ ಕಾಮು ಇಂಥವ್ರಿಗೆಲ್ಲ ಕೊಡ್ತಾರೆ.
ಕರೆಕ್ಟ್ ಸರ್. ಹ್ಞೂ ಹ್ಞೂ
ಅವ್ರು ಏನು ಮಾಡ್ತಾರೆ, ಪೀಸ್ ಲೆಕ್ಕ ತೊಗೊತಾರೆ. ಒಂದು ಪೀಸ್ ಇಪ್ಪತ್ತೆಂಟು ರೂಪಾಯಿ, ಮೂವತ್ತೆರಡು ರೂಪಾಯಿ ತೊಗೊತಾರೆ.
ಹ್ಞೂ
ಮತ್ತು ನಾಮದಾರಸ್ ಇರ್ತಾರೆ, ಅವರು ಟನ್ನು ಲೆಕ್ಕ ತೊಗೊತಾರೆ, ಎಪ್ಪತ್ತೈದು ಸಾವಿರ, ಎಂಬತ್ತು ಸಾವಿರ ಟನ್ ತೊಗೊತಾರೆ.
ಹೌದು.
ಅದೆಲ್ಲ ಇವ್ರು ಮಾಡ್ತಾಯಿದ್ದಾರೆ. ಸುಮಾರು ಜನ ವ್ಯಾಪಾರಸ್ಥರು ಏನು ಮಾಡ್ತಾರೆ ಅಂದರೆ, ಹೊರಗಡೆ ಇರೋ ರೈತರ ಕಡೆ ಎಲ್ಲ ಅವರು ಮೂವತ್ತೈದು ಸಾವಿರ, ನಲ್ವತ್ತು ಸಾವಿರ ಟನ್ ತೊಗೊಂಡು ಬಂದು ಅದಕ್ಕೆ ಫೋಮ್ ಹಾಕಿ ಅವ್ರು ಮಾರ್ತಾ ಇದ್ದಾರೆ. ಅಂದರೆ ಹಗ್ಲತ್ತು ಕಷ್ಟಪಟ್ಟು ರೈತರು ಅವರು ಬೆಳೆದ್ರೆ ಅವ್ರು ಇವ್ರು ಬಂದು ಒಂದು ಟನ್ ಮೇಲೆ ಇಪ್ಪತ್ತು ಮೂವತ್ತು ಸಾವಿರ ದುಡ್ಡು ಹೊಡಿತಾ ಇದ್ದಾರೆ.
ಹ್ಞೂ ಹೌದು ಸರ್, ಹೌದೌದು.
ನಾನು ಸುಮಾರು ಜನ ನನಗೆ ಮಾರ್ಕೆಟ್ದವ್ರ ನಂಬರ್ ಕೊಡಿ, ಅವ್ರದ್ದು ಇದನ್ನು ಕೊಡಿ ಅಂತ ಸುಮಾರು ಜನ ನನಗೆ ಕಾಮೆಂಟ್ ಮಾಡಿದ್ದರು.
ಹ್ಞೂ
ಆಮೇಲೆ ನಾನು ರೈತರು ನನ್ನ ಕಡೆ ಇರೋ ಮಾರ್ಕೆಟ್ ನಂಬರ್ ಎಲ್ಲನೂ ಯೂಟ್ಯೂಬಲ್ಲಿ ಹಾಕಿದ್ದೆ. ಕೆಲವರು ಏಮಾರಿಸ್ತಾರೆ, ಏನಾಗುತ್ತೆ ಅದು ಮಾರ್ಕೆಟ್ ಇಲ್ಲ, ಇದಕ್ಕೆ ಮಾರ್ಕೆಟ್ ಇಲ್ಲ ಅಂತಾರೆ, ಸುಮ್ಮನೆ ಏಮಾರಿಸ್ತಾರೆ.
ಕರೆಕ್ಟು ಸರ್,
ಆವಾಗ ರೈತರಿಗೆ ತಲೆ ಕೆಟ್ಟೋಗ್ಬಿಡ್ತದೆ, ಬೇಜಾರಾಗಿ ಆಯಿತು ಇಪ್ಪತ್ತು ಸಾವಿರಕ್ಕೆ ತೊಗೊಂಡೋಗಿ ಅಂತ ಕೊಟ್ಬಿಡ್ತಾನೆ. ಅವರು ಇಲ್ಲಿಗೆ ಬಂದು ನಲವತ್ತು ಐವತ್ತು ಸಾವಿರಕ್ಕೆ ಮಾರಾಟ ಮಾಡ್ತಾರೆ.
ಕರೆಕ್ಟು.
ರೈತರಿಗೆ ಗೊತ್ತಿಲ್ಲಲ್ಲ, ಅದಕ್ಕೆ ನಾನು ಹೇಳೋದು ರೈತರಿಗೆ ಮಾರ್ಕೆಟ್ನ ಫಸ್ಟ್ ತಿಳ್ಕೊಳ್ಳಿ, ಮಾರ್ಕೆಟ್ ಏನು ನಡೀತಿದೆ, ಹೇಗೆ ನಡೀತಿದೆ, ಯಾವ ರೀತಿ ನಡೀತಾ ಇದೆ, ಓಕೆ ಮಾರ್ಕೆಟಲ್ಲಿ ಯಾವ ರೀತಿ ನಾವು ನಡಿಬೇಕು ಅನ್ನೋದನ್ನು ಫಸ್ಟ್ ಮಾಹಿತಿ ತಿಳ್ಕೊಬೇಕು, ಆಮೇಲೆ ನೀವು ನಾಟಿ ಮಾಡ್ಕೋಬೇಕು.
ಹ್ಞೂ
ಓಕೆ, ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ, ನನ್ನ ಕಡೆಯೂ ಬಯರ್ಸ್ ಇದ್ದಾರೆ, ಎಲ್ಲ ತೊಗೊಂಡವರು ಇದ್ದಾರೆ ಎಲ್ಲನೂ.
ಹೌದೌದು.
ಮೊದಲನೇದಾಗಿ ನೀವು ಎಲ್ಲಿ ನೀವು ಗ ಹಣ್ಣುಗಳು ಕೊಡ್ತೀವಿ ಇಮಿಡಿಯೇಟಾಗಿ ದುಡ್ಡು ಇಸ್ಕೊಂಬಿಡಿ, ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ನಂಬಕ್ಕೆ ಹೋಗಬೇಡಿ. ನಾನು ರೈತರಿಗೆ ಹೇಳೋದಂತೆ
ಓಕೆ ಸರ್, ಈಗ ಇದು ಯಾವ ಸೀಸನಲ್ಲಿ ಹಣ್ಣು ಬರುತ್ತೆ ಸರ್ ಜಾಸ್ತಿ?
ಯಾವುದಲ್ಲಿ ನೋಡಿ, ಇದು ಇಡೀ ವರ್ಷ ಬರ್ತದೆ, ಇದಕ್ಕೂ ಸೀಸನ್ ಇಲ್ಲ.
ಈಗ ಯಾವ್ಯಾವ ಸೀಸನಲ್ಲಿ ಹಣ್ಣು ಬರ್ತಾ ಹೋಗುತ್ತೆ?
ಮಾವಿನ ಗಿಡ ಥರ, ಜಮ್ನೇರ್ಲೆ ಗಿಡ ಥರ, ಮೋಸಂಬಿ ಥರ ಇದಕ್ಕೂ ಸೀಸನ್ ಇಲ್ಲ, ಇದು ಇಡೀ ವರ್ಷ ಬರ್ತಾ ಇರ್ತದೆ. ಈಗ ಇಡೀ ವರ್ಷ ಬರೋದನ್ನು ನಾನು YouTube channel Chakrapani YouTube channel ಹಾಕಿದ್ದೀನಿ. ಅಂದರೆ ನಮ್ಮ ಸೈಡ್ ಏನು ಮಾಡ್ತಾರೆ, ಒಂದೇ ಗಿಡಕ್ಕೆ ಒಂದು ನಾಲ್ಕೈದು ಥರ ಮಾಡ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲು ಹೂವು ಪಿಂದೆ ಇರ್ತದೆ, ಒಂದು ಗೋಳಿ ಸೈಜ್ ಇರ್ತದೆ, ಒಂದು ನಿಂಬೆ ಸೈಜ್ ಇರ್ತದೆ, ಒಂದು ನೂರು ಗ್ರಾಮ್ ಇರುತ್ತೆ, ಇನ್ನು ಇನ್ನೂರು ಗ್ರಾಮ್ ಇರ್ತದೆ, ಒಂದು ಕಟಾವು ಹೋಗೋ ಒಂದು ಫ್ರೂಟೂ ಇರುತ್ತೆ.
ಹೌದು.
ಆ ಥರ ಕಟಿಂಗಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ವರ್ಷಕ್ಕೆ ಐದಾರು ಸಲ ಕಟಿಂಗ್ ಮಾಡ್ತಾರೆ, ಪ್ರೂಮಿಂಗ್ ಮಾಡ್ತಾರೆ. ಈಗ ಬ ಹೊರಗಡೆ ಇರೋ ರೈತರಿಗೆಲ್ಲ ವರ್ಷಕ್ಕೆ ಎರಡು ಸಲ ಮಾಡ್ಕೋಬೋದು ನೀವು, ವರ್ಷಕ್ಕೆ ಎರಡು ಸಲ ನೀವು ಫಸಲು ತಗೋಬೋದು, ವರ್ಷಕ್ಕೆ ಎರಡು ಸಲನೂ ಬರುತ್ತೆ, ಇಡೀ ವರ್ಷವೂ ಬರ್ತದೆ ಅದು.
ಹ್ಞೂ
ಈಗ ಲೋಕಲ್ ಅಂತಂದರೆ ಬೆಂಗಳೂರು ಮಾರ್ಕೆಟ್ಗೆ ಅವರು ಅನುಕೂಲ ಆಗುತ್ತಂತ ಅವರು ಹದಿನೈದು ದಿವಸಕ್ಕೆ ಒಂದ್ಸಲ ಕಟಿಂಗ್ ಹೋಗಿ ಅವರು ವೆಂಡರ್ ರಿಜಿಸ್ಟ್ರೇಷನ್ ಮಾಡಿಸ್ಕೊತಾರೆ. ಇಲ್ಲಿ ಬಿಗ್ ಬಾಸ್ಕೆಟು ಇದಕ್ಕೆಲ್ಲ ಏನು ಮಾಲ್ಗಳು ಇರ್ತಾವಲ್ಲ, ವೆಂಡರ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಎವ್ರಿ ಹದಿನೈದು ದಿವಸಕ್ಕೆ ಒಂದ್ಸಲ ತೊಗೊಂಡೋಗಿ ಅಲ್ಲಿ ಮಾಲ್ ಕೊಡ್ತಾರೆ, ಇಮಿಡಿಯೇಟಾಗಿ ಪೇಮೆಂಟ್ ಮಾಡ್ಕೊತಾರೆ. ರೈತರಿಗಾದರೆ ಹೇಳೋದೇನಪ್ಪ, ಆರು ತಿಂಗ್ಳಿಗೆ ಒಂದ್ಸಲ ಬೆಳೆ ತೊಗೊಳ್ಳಿ ನೀವು. ಓಕೆ, ನೀವೇ ಸ್ವಂತ ಮಾರ್ಕೆಟ್ ಮಾಡ್ಕೊಂಡು ಮಾರ್ಕೆಟದ್ದು ಒಂದು ಟೆಕ್ನಿಕ್ಕು ನಾನು ಹೇಳ್ತೇನೆ. ಈಗ ಒಬ್ಬರು ಲೇಬರ್ ಕರ್ಕೊಳೋದು ದಿನಕ್ಕೆ ಒಂದು ನಾನ್ನೂರು ರೂಪಾಯಿ ಕೊಡ್ಬೋದು ಹೆಣ್ಮಕ್ಳಿಗೆ. ಓಕೆ, ದಿನ ನೂರು ಕೆ ಜಿ ಕಾಯಿನ ಹರಿದು ಅವ್ರು ಕೊಡಿ.
ಹ್ಞೂ
ಓಕೆ, ಅವ್ರನ್ನ ಒಂದು ರಸ್ತೆಗೆ ಬಿಟ್ಬಿಡಿ. ಒಂದು ಮೂರು ರಸ್ತೆಗಳಿರ್ತಾವಲ್ಲ, ಸರ್ಕಿಲ್ ಇರುತ್ತೆ, ಆ ಸರ್ಕಿಲ್ ಹತ್ರ ಅವ್ರಿಗೆ ಏನಾದರೂ ಒಂದು ಅಂಬ್ರುಲ್ಲ ಏನಾದರೂ ಒಂದು ಇದನ್ನು ಮಾಡಿ, ವೆಯ್ಟ್ ಮಿಷನ್ ರೀಚಾರ್ಜ್ ಬಂದಿದೆ ಅದನ್ನು ಕೊಟ್ಬಿಟ್ರೆ ನೂರು ಕೆ ಜಿ ಕೊಟ್ಬಿಟ್ರೆ ದಿನ ನೂರು ಕೆ ಜಿ ಸೇಲ್ ಆಗುತ್ತೆ.
ಹೌದು.
ಕೆ ಜಿ ಅರವತ್ತು ರೂಪಾಯಿ ಇಟ್ಟರು ಒಂದು ದಿನಕ್ಕೆ ಆರು ಸಾವಿರ ಬರುತ್ತೆ. ಓಕೆ, ಆರು ಸಾವಿರದಿಂದ ಅವ್ರಿಗೆ ಐನೂರು ರೂಪಾಯಿ ಕೊಟ್ಟರು ನಿಮ್ಗೆ ಐದುವರೆ ಸಾವಿರ ಉಳಿತದಲ್ಲ, ಅಟ್ಲೀಸ್ಟ್ ಐದು ಸಾವಿರ ಇಟ್ಕೊಳ್ಳಿ. ತಿಂಗ್ಳಿಗೆ ಐದು ಸಾವಿರ ಅಂತಂದ್ರೆ ವರ್ಷಕ್ಕೆ ಎಷ್ಟಾಗುತ್ತೆ? ಒಂದೂವರೆ ಲಕ್ಷ ಆಗುತ್ತೆ.
ಹ್ಞೂ ಹೌದು, ಸಾಕು ಸಾಕು.
ಹಾಂ, ಸಾಕಲ್ಲ ಅಷ್ಟು? ಸಿಂಪಲ್ ಟೆಕ್ನಿಕ್ಗಳಿದ್ದಾವೆ, ಮಾರ್ಕೆಟ್ ಮಾಡ್ಕೊಳೋದು ಸಿಂಪಲ್ ಟೆಕ್ನಿಕ್ಗಳಿದ್ದಾವೆ. ಜನ ಕಲರ್ ನೋಡಿ ಇಷ್ಟಂತ ಪಡೆ ಜನ ಕ್ವಾಲಿಟಿ ಯಾರೂ ನೋಡ್ತಾ ಇಲ್ಲ ಇವಾಗ.
ಹೌದು, ನಿಜ ಸರ್, ನಿಜ.
ನಾನು ಓಪನ್ ಆಗಿ ಹೇಳ್ತೀನಿ, ಯಾರು ಬೇಜಾರು ಮಾಡಿಕೊಂಡ್ರು ಪರವಾಗಿಲ್ಲ
ಹಾಂ ಹಾಂ. ಅಂದರೆ ಒಳಗಡೆ ಹಣ್ಣು ಟೇಸ್ಟ್ ಹೆಂಗಿದೆ ಮತ್ತು ಬೀಜ ಯಾವ ಥರ ಇದೆ ಅಂತ ನೋಡಲ್ಲ, ಸುಮ್ಮನೆ ಅಂದ ಚಂದ ನೋಡಿ ಇದು ಮಾಡ್ತಾರೆ.
ಅಷ್ಟೇ. ಜನ ಅವ್ರಿಗೇನು ಬೇಕು ಕೀಪಿಂಗ್ ಕ್ವಾಲಿಟಿ. ಈಗ ಮಾಲ್ಗಳಲ್ಲ ಅಷ್ಟೇ, ಅವ್ರೇನು ಕಾಯಿ ಕೊಯ್ದು ಟೇಸ್ಟ್ ಮಾಡಿ ತೊಗೊಳಲ್ಲ, ಅವ್ರಿಗೆ ಶೈನಿಂಗ್ ಇರ್ಬೇಕು ಕಾಯಿ ಅಷ್ಟೇ.
ಹೌದು ಹೌದು ಸರ್, ಹೌದು. ನೋಡೋಕೆ ಆಚೆ ಕಡೆ ದುಂಡು ದುಂಡಿಗೆ ಮುದ್ದು ಮುದ್ದಾಗಿದ್ರೆ ಸಾಕು ಅವರಿಗೆ.
ಹಾಂ, ಅದೇನೇ ನಮ್ಮ ಕಾಯಿ ಜನ ಶಾಪ್, ಅದೇ ಕಾಯಿನ ಶಾಪಿಂಗಲ್ಲಿ ಇಟ್ಟರೆ ನಮ್ಮ ಜನ ಅದನ್ನೇ ತೊಗೊಳೋದು.
ಹ್ಞೂ
ಏ ತುಂಬ ಚೆನ್ನಾಗಿದೆ ಕಲರ್ ಅಂತಾರೆ, ಕ್ವಾಲಿಟಿ ನೋಡಲ್ಲ ಜನ. ಈಗ ಕೀಪಿಂಗ್ ಕ್ವಾಲಿಟಿ ನೋಡ್ತಾ ಇರೋದಲ್ಲಿ. ಈಗ ಮುಂಚೆ ನಾವು ಈಗ ಹಲವಾರು ಕಡೆ ಅಲಹಾಬಾದ್ ಸಫೇದ ಫೇಮಸ್ಸು ನಮ್ಮ ಭಾಗ ಎಲ್ಲ, ಈ ಕಡೆ ನಮ್ಮ ಚಿಕ್ಕಬಳ್ಳಾಪುರ ಈ ಸೈಡ್ ಭಾಗ ಎಲ್ಲ ಅಲಹಾಬಾದ್ ಸಫೇದ ಫೇಮಸ್ಸು.
ಹ್ಞೂ ಹೌದು ಸರ್.
ಈಗ ಅದನ್ನು ಇವಾಗ ಕಣ್ಣು ಕಾಣಿಸ್ತಾನೆ ಇಲ್ಲ.
ಹಾಂ ಹಾಂ.
ಏನಕ್ಕೆ ಅಂತಂದರೆ ಅದು ತುಂಬ ರುಚಿ ಇತ್ತು, ಕೀಪಿಂಗ್ ಕ್ವಾಲಿಟಿ ಒಂದು ಫೋರ್ ಟು ಫೈವ್ ಡೇಸ್ ಇತ್ತು. ಇವಾಗ ತೊಗೊಂಡವರು ಇಲ್ಲ, ಇವಾಗ ಅದು ಕೀಪಿಂಗ್ ಕ್ವಾಲಿಟಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದು ಮುಂಚೆ ಅದೇ ಓಡ್ತಾ ಇತ್ತು ಎಲ್ಲ ಕಡೆಯೂ. ಇವಾಗ ಬರೀ Taiwan light pink, V N R, Taiwan white, Japanese red diamond, ಇವಾಗ ಅದನ್ನೇ ಓಡ್ತಾ ಇರೋದು.
ನಿಮ್ಮಲ್ಲಿ ಯಾವ ಸರ್ ಜಾಸ್ತಿ ಸೇಲ್ ಆಗ್ತಾ ಇರೋದು?
ನನ್ನಲ್ಲಿ Taiwan light pink, V N R, Taiwan white ಮತ್ತು ಅಲಹಾಬಾದ್ ಸಫೇದ, ಈ ನಾಲ್ಕು ವೆರೈಟಿಗಳನ್ನ ನಾವು ಇದು ಮಾಡ್ತಾಯಿದ್ದೀವಿ.